ಕೊಡ್ತಾರಲ್ಲ ನೆಮ್ಮದಿ, ನೆಮ್ಮದವ್ರಿಗೆ ಬೆನ್ನಿಗೆ ಚೂರಿ ಹಾಕ್ದ ನಮ್ಮ ಮೋಹನ, ನಮ್ಮ ಅಣ್ಣನ ಮಗ.
ಓಕೆ. ಅಲ್ಲ, ಈಗ ಕಾನೂನು ಮುಖಾಂತರ ಹೋರಾಟ ಮಾಡ್ಬೇಕು, ಯಾವ ರೀತಿ ಮಾಡ್ತೀರಾ?
ಯಾವ ರೀತಿ ನಿಮ್ಮಂಥವ್ರು ಭಗವಂತ ಶಿಕ್ಷಣೆ ಮಾಡವ್ನಲ್ಲಪ್ಪ, ನಿಮ್ಮಂಥವ್ರಿಂದ ನನ್ಗೆ ನ್ಯಾಯ ಸಿಕ್ಕಬೇಕು.
ಹಾಂ ಹಾಂ.
ನಿಮ್ಮ ಪ್ರಾಬ್ಲಮ್ ಏನಾಗ್ತಿದೆ, ಏನು ನಿಮ್ಮ ಮುಂಚೆಯಿಂದ ಏನಾಯಿತು ಅದನ್ನು ಹೇಳಿ.
ನಮ್ಮ ತಂದೆಗೆ ನಾವಿಬ್ಬರು ಮಕ್ಕಳಮ್ಮ, ನಮ್ಮ ಅಣ್ಣ ತಾಯಣ್ಣ, ನಾನು ಪುಟ್ಟಲಕ್ಷ್ಮಮ್ಮ, ನಾವಿಬ್ಬರೇ ಮಕ್ಕಳು. ನಮ್ಮ ದೊಡ್ಡಪ್ಪನಿಗೂ ಮಕ್ಕಳಿರಲಿಲ್ಲ, ನಮ್ಮ ತಂದೆಗೆ ಮಾತ್ರ ನಾವಿಬ್ಬರೇ ಮಕ್ಕಳು. ಆದರೆ ಅವರು ಏನು ಭಾಗ ಹಂಚಲಿಲ್ಲ. ನಾವಿರೋ ಗಂಟ ಏನೂ ಇಲ್ಲ ಇರಮ್ಮ, ನಾನು ಭಾಗ ಮಾಡಿದ್ದೀನಿ ಅಂತ ಹೇಳಿದ್ರು. ಕೊಡ್ತಾರಲ್ಲ ಅನ್ನೋದು ನಾನು ಸುಮ್ಮನೆ ಆದೆ. ಆದರೆ ನಮ್ಮ ಅಣ್ಣ ತೀರ್ಕೊಂಬಿಟ್ರು, ಅವರು ತೀರ್ಕೊಂಬಿಟ್ರು, ನಮ್ಮ ದೊಡ್ಡಪ್ಪ ನಮ್ಮ ತಂದೆ. ಆಮೇಲೆ ಸ್ಟಾರ್ಟ್ ಆಯಿತು ನಮ್ಮ ಅಣ್ಣನ ಚರಿತ್ರೆ.
ಏನು ಮಾಡಿದ್ರು?
ಅವರು ಏನೇನು ನೀನು ಕೊಡ್ತೀನಿರಮ್ಮ, ಕೊಡ್ತೀನಿರು, ನಾನೇನು ಕೊಡೋದಿಲ್ಲ ಅಂತನ್ನ, ನಾನು ಕೊಡ್ತೀನಿರಮ್ಮ ಅಂತಂದರು. ಕೊಡ್ತಾರಲ್ಲ ಅನ್ನೋ ನಾನು ನೆಮ್ಮದಿಯಪ್ಪ.
ಇವಾಗ ಈಗ ಏನು ಮಾಡ್ತಾರೆ ನಿಮ್ಗೆ ಗೊತ್ತಿಲ್ಲ ಮಾಡ್ತಾರಾ?
ಈಗ ಇವನು ನಮ್ಮ ಅಣ್ಣನ ಮಕ್ಕಳು ಎಲ್ಲನೂ ಮಾರ್ಕೊಂಬಿಟ್ರು.
ಹಾಂ ಹಾಂ.
ಮಾರ್ಕೊಂಬಿಟ್ಟ ಮೇಲೆ ಈಗ ನನಗೆ ಗೊತ್ತಾಯಿತು, ಮಾರ್ಕೊಂಡು ಎಲ್ಲ ಮನೆಗಳು ಕಟ್ತಾವ್ರೆ, ನೀನು ಯಾಕಮ್ಮ ಸುಮ್ಮನೆ ಇದೀಯ ಅಂತ ಬೇರೆಯವರು ಹೇಳಿದ್ರು. ಆವಾಗ ನಾನು ಅರಿವಾಗಿ ನನ್ನ ಮಕ್ಕಳು ನಾನು ಬಂದೋ ಇಲ್ಲಿಗೆ.
ಅಲ್ಲ, ಇವಾಗ ಇದನ್ನೆಲ್ಲ ಲೇಔಟ್ ಮಾಡುವಾಗ ನಿಮ್ಗೆ ಗೊತ್ತಾಗ್ಲಿಲ್ವ ಇದು?
ಗೊತ್ತಾಗಲಿಲ್ಲ ಸರ್.
ನಿಮ್ಮ ಸೈನ್ ಇಲ್ದೇ ಹೆಂಗೆ ಮಾರಕ್ಕೆ ಸಾಧ್ಯ ಆಗುತ್ತೆ?
ಅದು ಹೆಂಗೆ ಮಾರಿದ್ರು ಯಾರಿಗೂ ಗೊತ್ತು, ಮೋಸ. ಅವ್ರಿಗೂ ನನಗೆ ಅಡ್ಜಸ್ಟೇ ಇಲ್ಲ.
ಯಾಕಂದರೆ ನೀವು ಅವ್ರ ಕಾಂಟ್ಯಾಕ್ಟಲ್ಲಿ ಇರಲಿಲ್ವಾ ಮೋಸ ಮಾಡೋರ್ದು?
ಇರಲಿಲ್ಲಪ್ಪ, ಇರಲಿಲ್ಲ ಇರಲಿಲ್ಲ. ನಮ್ಮನ್ನೆಲ್ಲ ದೂರ ಮಾಡಿಬಿಟ್ಟೆ ಅವ್ರು ಮಾರಿದ್ರು.
ಈಗ ನಿಮ್ಮ ಪರವಾಗಿ ನಿಮ್ಮ ಹಿಂದೆ ಇದನ್ನು ಕೇಳೋಕ್ಕಂತ ಯಾರಿದ್ದಾರೆ?
ಯಾರೂ ಇಲ್ಲ, ಮೂರ್ತಿ ಅಣ್ಣ ಒಬ್ಬರೇನೇನೆ.
ಹಾಂ.
ಈಗ ನಿಮ್ಗೆ ಎಷ್ಟು ಜನ ಮಕ್ಕಳು?
ನಮಗೆ ಮೂರು ಹೆಣ್ಣು ಮಕ್ಳು ಇಲ್ಲೇ ಅವರೇ ನೋಡಪ್ಪ.
ನಾವೇ ಇಲ್ಲೇ ಇದ್ದೀವಿ ಸರ್.
ನಿಮ್ಗೆ ಸ್ವಂತ ಮನೆ ಇದೆಯಾ?
ಸ್ವಂತ ಮನೇನೂ ಇಲ್ಲ, ಎಲ್ಲ ಮಾರ್ಬಿಟ್ಟು.
ಜಾಗ
ಏನಿಲ್ಲ.
ಸ್ವಂತ ಮನೆ ಇಲ್ಲ, ಬಾಡಿಗೆ ಮನೆಯಲ್ಲಿದ್ದೀನಿ.
ನಿಮಗೆ ಬೇರೆ ಕಡೆ ಎಲ್ಲೂ ಜಮೀನೇ ಇಲ್ವಾ?
ಎಲ್ಲೂ ಜಮೀನಿಲ್ಲಪ್ಪ.
ಸೊ ಇದೇ ನಿಮ್ಗೆ ಆಸರೆ.
ಇದೇ ಆಶ್ರಯ. ಕೊಡ್ತಾರಲ್ಲ ನೆಮ್ಮದಿ, ನೆಮ್ಮದವ್ರಿಗೆ ಬೆನ್ನಿಗೆ ಚೂರಿ ಹಾಕ್ದ ನಮ್ಮ ಮೋಹನ, ನಮ್ಮ ಅಣ್ಣನ ಮಗ.
ಓಕೆ. ಅಲ್ಲ, ಈಗ ಕಾನೂನು ಮುಖಾಂತರ ಹೋರಾಟ ಮಾಡ್ಬೇಕು, ಯಾವ ರೀತಿ ಮಾಡ್ತೀರಾ?
ಯಾವ ರೀತಿ ನಿಮ್ಮಂಥವ್ರು ಭಗವಂತ ಶಿಕ್ಷಣೆ ಮಾಡವ್ನಲ್ಲಪ್ಪ, ನಿಮ್ಮಂಥವ್ರಿಂದ ನನ್ಗೆ ನ್ಯಾಯ ಸಿಕ್ಕಬೇಕು.
ಹಾಂ ಹಾಂ. ಅಲ್ಲ, ಈಗ ನಿಮ್ಗೆ ಎಲ್ಲೂ ಮನೆನೂ ಇಲ್ಲ ಅಂತೀರಾ, ಮತ್ತೆ ಜಮೀನು ಇಲ್ಲ ಅಂತೀರಾ?
ಮನೆಯೂ ಇಲ್ಲ. ಬೇಕಾದ್ರೆ
ನಮ್ಮ ಅಕ್ಕ ಜೊತೆ ಇದ್ದಾರೆ ಅವರು.
ನಾನು ಹೇಳೋದಲ್ಲ, ಬಂದು ಪರೀಕ್ಷೆ ಮಾಡಿ. ಇವಾಗ ನೀವು ಒಂದು ರೂಮಲ್ಲಿದ್ದೀನಿ, ಬೇಕಾದ್ರೆ ಅದು ಫೋಟೋನು ತಗೊಂಬಂದವ್ರೆ ನೋಡಿ.
ಮಕ್ಕಳು ಮದುವೆ ಎಲ್ಲ ಮಾಡಿದ್ರಿ?
ಮಾಡಿದೆ ಒಂದು ಅಲ್ಲಿ ನಮ್ಮ ಯಜಮಾನ್ರ ಹೆಸ್ರಿನಲ್ಲಿ 1 ಎಕರೆ ಜಮೀನಿತ್ತು, ಮಾರ್ಬಿಟ್ಟು ಆವಾಗಲೇ ತುಂಬ ದಿನ ಆಯಿತು.
ಹಾಂ. ಈಗ ನಿಮ್ಮ ಯಜಮಾನ್ರ ಕಡೆದು ಜಮೀನು ಏನೂ ಇಲ್ಲ?
ಏನೂ ಇಲ್ಲ, ಏನೂ ಇಲ್ಲ.
ಈಗ ಮೋಹನ್ ಅವರು ಭೇಟಿ ಆಗಿದ್ರಾ?
ಅವ್ರು ಭೇಟಿ ಆಗಿದ್ದಕ್ಕೆ ನನ್ನೇನು ಕೇಳ್ತೀಯ ನೀನು, ಮನೇಲಿ ಹೆಂಗಸ್ರನ್ನ ಕೇಳೋಗು ಅಂತ ಪರ್ವೀಜ್ ಮನೇಲೇನೇನೆ ಬೈಕ್ ಬಂದಂಗೆಲ್ಲ ಮಾತಾಡ್ದ.
ಈಗ ನಿಮ್ಗೆ ಹೆಂಗೆ ಗೊತ್ತಾಯ್ತು ಈಗ ಇಲ್ಲಿ ಮಾರಾಟ ಆಗಿದೆ ಅಂತ?
ನಮಗೆ ಇಂಪ್ರೂವೇಷನ್ ಗೊತ್ತಾಯ್ತದಪ್ಪ.
ಇಲ್ಲೇ ಸಂಬಂಧಿಕರು ಇದ್ದಾರೆ, ಇಲ್ಲೇ
ಸಂಬಂಧಿಕರು ನಮ್ಮ ತಾಯಿ ತವ್ರ ಮನೆಯೇ ಇದು.
ಜಯರಾಮಣ್ಣ
ಇವರೆಲ್ಲ ನಮ್ಮ ಸೋದರ ಮಾವನ
ಸರ್ ನೀವ್ ಹೇಳಿ ಸರ್, ಏನಾಯ್ತು ಅಂತ.
ಸರ್,
ಮೊಮ್ಮಕ್ಕಳು.
ಒಂದು ನಿಮಿಷ.
ಅವರು ಕೂಡ ಮೈಕ್.
ಸರ್, ಪುಟ್ಟಲಕ್ಷ್ಮಮ್ಮ ಅಂತ ಇವರು. ಗುರುಸ್ವಾಮಿಗೆ ಇಬ್ಬರು ಮಕ್ಕಳು, ತಾಯಣ್ಣ ಮತ್ತು CM Tayanna ಮತ್ತು ಪುಟ್ಟಲಕ್ಷ್ಮಮ್ಮ ಅಂತ ಇಬ್ಬರು. ಒಂದು ಗಂಡು ಒಂದು ಹೆಣ್ಣಿರ್ತದೆ. ಗುರುಸ್ವಾಮಿ ಅವ್ರಿಗೆ ಮಕ್ಕಳಿರಲ್ಲ. ಆ ಮಕ್ಕಳಿಲ್ಲದೆ ಇರೋ ಕಾರಣ ಇವರು ದೊಡ್ಡಪ್ಪ ಸರ್ಪಯ್ಯ ಅಂತ ಅವರು ಓಬಿ ಚೋಳಿಯಲ್ಲಿ ಇರ್ತಾರೆ, ಕನಕಪುರ ರೋಡಲ್ಲಿ.
ಸರ್ಪಯ್ಯನಿಗೆ ಮಕ್ಳಿರಲಿಲ್ಲ, ಗುರುಸ್ವಾಮಿ ಮಕ್ಕಳೇನೆ ನಾವು.
ಗುರುಸ್ವಾಮಿಗೆ ಮಕ್ಕಳು ಇವರು, ಸರ್ಪಯ್ಯನಿಗೆ ಮಕ್ಕಳಿರಲ್ಲ.
ಸರ್ಪಯ್ಯನಿಗಿರಲಿಲ್ಲ.
ಅದಕ್ಕೆ ಏನು ಮಾಡ್ತಾರೆ, ಇವ್ರಿಬ್ಬರನ್ನೂ ಕರ್ಕೊಂಡು ಓಬಿ ಚೋಳಿಯಲ್ಲಿ ಸಾಕ್ತಾರೆ, ಓದಿಸ್ತಾರೆ, ಸಾಕ್ತಾರೆ, ಎಲ್ಲ ಮಾಡ್ತಾರೆ. ಅವ್ರದ್ದು ಅಲ್ಲೂ ಆಸ್ತಿ ಇರುತ್ತೆ, ಸರ್ಪಯ್ಯನಿಗೆ ಸಂಬಂಧಪಟ್ಟಿದ್ದು ಆಸ್ತಿ ಇರುತ್ತೆ. ಅಲ್ಲಿ 2 ಎಕರೆ ಇರುತ್ತೆ, ಇಲ್ಲಿ 9 ಎಕರೆ 12 ಗುಂಟೆ ಏನೋ ಇದೆ. ಇದು ಏನು ಮಾಡ್ತಾರೆ ಅಂತಂದರೆ, ಇದಕ್ಕೆ ಮುಂಚೆ ಇವ್ರ ಅಣ್ಣ ಸಾಯೋದಕ್ಕಿಂತ ಮುಂಚೆ 2020ರಲ್ಲಿ 23ರಲ್ಲಿ ಅವ್ರ ಅಣ್ಣ ಸತ್ತೋಗ್ತಾರೆ.
ನಮ್ಮ ಹೆಸರಿನಲ್ಲಿ ಸರ್ಕಾರದಿಂದ
ಅಲ್ಲಿ ತನಕ ಈ ಅಮ್ಮ ಆಸ್ತಿ ಕೇಳ್ತಾ ಇರ್ತಾರೆ. ನಾನು ಇವ್ರ ಸಂಬಂಧಿಕನೇ. ಈ ಅಮ್ಮ ಆಸ್ತಿ ಕೇಳ್ತಾ ಇರ್ತಾರೆ.
ಸಂಬಂಧಿಗಳು
ಆಸ್ತಿ ಕೇಳಿದ್ರೆ, ಇಲ್ಲ ಅಮ್ಮ ನಿನ್ನ ಮಕ್ಳಿಗೆ ಅರ್ಧ, ನನ್ನ ಮಕ್ಳಿಗೆ ಅರ್ಧ, ಅಲ್ಲಿ ಬಾವಿಕೆರೆಯಲ್ಲಿ ಇರೋದು ಕೊಡ್ತೀನಿ ಕೊಡ್ತೀನಿ ಅಂತ ಈ ಅಮ್ಮನಿಗೆ ನಂಬಿಸ್ತಾನೆ ಇರ್ತಾರೆ.
ನಮ್ಮ ದೊಡ್ಡಪ್ಪ ನಮ್ಮಪ್ಪ ಎಲ್ಲ ಹೇಳಿದ್ರು.
ಇದಾದಮೇಲೆ ಏನು ಮಾಡ್ತಾರೆ, 2018ರಲ್ಲಿ ಸರ್ಪೈನ ಸಂಬಂಧಪಟ್ಟಿದ್ದ ಜಾಗನ 1 ಎಕರೆ 20 ಗುಂಟೆನ ಶಾಂತಿ ಇಸ್ಲಾಮಿಯ ಡೆವಲಪರ್ ಅನ್ನೋರಿಗೆ ಸೇಲ್ ಮಾಡ್ತಾರೆ. ಸೇಲ್ ಮಾಡಿದಾಗ ಅವರು ಡೆವಲಪರ್ ಏನು ಮಾಡ್ತಾರೆ, ಇಲ್ಲ ಪುಟ್ಟಲಕ್ಷ್ಮಮ್ಮ ಇದ್ದಾರಲ್ಲ ಕರ್ಕೊಂಬನ್ನಿ ಅಂತಂದಾಗ ಅಲ್ಲೊಂದು ಫ್ಯಾಮಿಲಿ ಟ್ರೀ ಮಾಡ್ತಾರೆ. ಅಲ್ಲಿಗೆ ಬೆಂಗಳೂರು ಸೌತಲ್ಲಿ ಒಂದು ಫ್ಯಾಮಿಲಿ ಟ್ರೀ ಮಾಡ್ತಾರೆ, ಅದರಲ್ಲಿ ಪುಟ್ಟಲಕ್ಷ್ಮಮ್ಮನ ಸೇರಿಸ್ತಾರೆ. ಇಲ್ಲಿ ಬಾವಿಕೆರೆಯಲ್ಲಿ ಒಂದು ಫ್ಯಾಮಿಲಿ ಟ್ರೀ ಮಾಡ್ತಾರೆ, ಪುಟ್ಟಲಕ್ಷ್ಮಮ್ಮನ ಸೇರಿಸಲ್ಲ. ನಿಮಗೆ ಎಲ್ಲ ಡಾಕ್ಯುಮೆಂಟ್ಸು ತೋರಿಸ್ತೀನಿ ನಾನು ಆಮೇಲೆ. ಫ್ಯಾಮಿಲಿ ಟ್ರೀ ಅವ್ನಿಗೆ ಅನುಕೂಲ ಆದಂಗೆ ಮೋಹನ್ ಟಿ ಇವ್ರ ಅಣ್ಣನ ಮಗ ಮೋಹನ್ ಕುಮಾರ್ ಅಂತ ಎಲ್ಲಿ ಹೆಂಗೆ ಬೇಕೋ ಹಂಗೆ ಮಾಡಿಫೈ ಮಾಡ್ಕೊಳ್ತಾನೆ. ಮಾಡಿಫೈ ಮಾಡಿಕೊಂಡು ಹೆಂಗೆ ಈಗ ಪುಟ್ಟಲಕ್ಷ್ಮಮ್ಮನ್ನ ಅಲ್ಲಿ ತೋರಿಸ್ತಾನೆ, ಕನಕಪುರ ರೋಡಲ್ಲಿ ತೋರಿಸ್ಬಿಟ್ಟು ಈ ಅಮ್ಮನಿಗೆ ಬರೀ 10 ಲಕ್ಷ ದುಡ್ಡು ಕೊಡಿಸ್ತಾನೆ. ಎಲ್ಲಿ 4,95,000, 4,95,000 2 ಚೆಕ್ ಕೊಡಿಸ್ತಾನೆ. ಚೆಕ್ ಕೊಡಿಸಾದ ನಂತರ ಈ ಅಮ್ಮನಿಗೆ ಗೊತ್ತಿಲ್ದಂಗೆ ಅದನ್ನೂ ರಿಜಿಸ್ಟರ್ ಮಾಡಿಸ್ಬಿಡ್ತಾರೆ.
ಅಲ್ಲ, ಇವ್ರು ಚೆಕ್ ಕೊಟ್ಟಾಗ ಇವ್ರಿಗೆ ಗೊತ್ತಾಗ್ಲಿಲ್ಲ ಏನು ಕೊಡ್ತಾ ಇದ್ದಾರೆ ಅಂತ ಕೇಳಿಲ್ಲ.
ಅಲ್ಲಲ್ಲ, ಅದೇ ಅದನ್ನೇ ಹೇಳಕ್ಕೆ ಬರ್ತಾ ಇದ್ದೀನಿ. ಸರ್ಪಂಚ ಭಾಗ ಕೊಡ್ತಾ ಇದ್ದೀನಿ ಅಂತ ಅವ್ರ ಅಣ್ಣ ಅವಾಗ ಸಾಯೋ ಸ್ಟೇಜಲ್ಲಿ ಇರ್ತಾರೆ. ಸರ್ಪಯ್ಯ ಅನ್ನೋರು ಇವ್ರ ದೊಡ್ಡಪ್ಪ, ಕ್ಯಾಮ್ರಾನ ಸರ್ಪಯ್ಯ ಅನ್ನೋರು ಇವ್ರ ದೊಡ್ಡಪ್ಪ.
ಕ್ಯಾಮ್ರಾ ನೋಡಿ.
ಇವ್ರ ದೊಡ್ಡಪ್ಪನಿಗೆ ಮಕ್ಕಳಿಲ್ಲದೆ ಇರೋ ಕಾರಣ ಇವರಿಬ್ಬರು ಅಲ್ಲಿ ಸಾಕೊಂಡಿರ್ತಾರಲ್ವಾ. ಅಲ್ಲಿದ್ದು ಭಾಗ ಕೊಡ್ತಾ ಇದ್ದೀವಿ ಅಂತ ಏನು ಮಾಡ್ತಾರೆ, ಬರೀ 10 ಲಕ್ಷ ಕೊಡ್ತಾರೆ. 10 ಲಕ್ಷ ಕೊಟ್ಬಿಟ್ಟು 2 ಕೋಟಿ 40 ಲಕ್ಷಕ್ಕೆ ಶಾಂತಿ ಇಸ್ಲಾಮಿಯ ಡೆವಲಪರನ್ನು ಪರ್ವೀಸ್ ಅದ್ರ ಓನರು ಅವ್ರಿಗೆ ಸೇಲ್ ಮಾಡ್ತಾರೆ. ಅವ್ರ ಕಡೆಯಿಂದ ಇವ್ರಿಗೆ 10 ಲಕ್ಷ ರೂಪಾಯಿ ಬಂದಿದೆ. ಆ ಚೆಕ್ಗಳು ತೋರಿಸ್ತೀನಿ ನಾನು ನಿಮಗೆ, ಆ ಡಾಕ್ಯುಮೆಂಟು ತೋರಿಸ್ತೀನಿ. ಅದಾದ ನಂತರ ಅಮ್ಮನಿಗೆ ಅಲ್ಲಿಂದ ಈ ಅಮ್ಮ ಕನಕಪುರದಲ್ಲಿರೋದ್ರಿಂದ ಈ ಅಮ್ಮನಿಗೆ ಏನು ಮಾಹಿತಿಗಳು ಹೋಗಲ್ಲ, ಗೊತ್ತಾಗಲ್ಲ ಇಲ್ಲಿ ಏನು ನಡೀತದೆ.
ಅವರೂ ಮೋಸ ಮಾಡಿದ್ರು, ತಗೊಂಡವರು ಮೋಸ ಮಾಡಿದ್ರು. ನಿಮ್ಮ ಮನೇಲಿ ಯಾರು ಗಂಡಸರು ಇಲ್ವೇನಮ್ಮ ಅಂತಂದರು.
ಅವರು
ಆವಾಗ ಬೆನ್ನಿಗೆ ಚೂರಿ ಹಾಕೋರು ಅವರೇ ಸ್ವಾಮಿ, ನೀನು ಯಾರಿದ್ದರು ಬೆನ್ನು
ಅಲ್ಲ, ಇವಾಗ ಅದು ಏನು ಸಮಸ್ಯೆ ಆಗಿದೆ, ಯಾವ ಥರ ಆಯಿತು ಅದನ್ನು ನೀವು ಹೇಳಿ ಹೇಳಿ.
ಈಗ ಇವ್ರಿಗೆ ಏನು ಮಾಡಿದ್ದಾರೆ, ಅಲ್ಲೂ ಭಾಗ ಕೊಟ್ಟಿಲ್ಲ, ಇಲ್ಲೂ ಭಾಗ ಕೊಟ್ಟಿಲ್ಲ.
ಅಲ್ಲೂ ಭಾಗ ಕೊಡಲಿಲ್ಲ. ಇಲ್ಲ ಇಲ್ಲ,
ಇದಕ್ಕೆ ಸಂಬಂಧಪಟ್ಟಂಗೆ ಇವರು ಇದ್ದಾರೆ, ಇವ್ರಿಗೆ ಸಂಬಂಧಿಕರು. ಅವ್ರನ್ನ ಕೇಳಿದ್ರೆ ಇಲ್ಲಿದು ಸಂಪೂರ್ಣ ಮಾಹಿತಿ ಇವ್ರನ್ನ ಜಯರಾಮ್ ಅಂತ ಅವ್ರನ್ನ ಕೇಳಿ, ಅವರು ಸಂಪೂರ್ಣವಾಗಿ ಇಲ್ಲೇ ಇದ್ದಾರೆ.
ಕರ್ಸಿ ಕರ್ಸಿ ಕೇಳಿ.
ಬನ್ನಿ ಅಣ್ಣ ಬನ್ನಿ ಇಲ್ಲಿ.
ಅಜಯ್, ಈಗ ನೀವು ಎಲ್ಲಿರೋದು?
ಅದೇ ಕನಕಪುರದಲ್ಲಪ್ಪ.
ಕನಕಪುರದಲ್ಲಿ.
ಹ್ಞೂ, ಇಲ್ಲ ಏನೂ ಇಲ್ಲ, ಬಾಡಿಗೆ ಮನೆಯಲ್ಲಿದ್ದೆ.
ಮನೆ ಏನ್ ಜಮೀನು ಏನಿಲ್ಲ ಅಲ್ಲಿ?
ಸುಮಾರು 25 ವರ್ಷದಿಂದ ಬಾಡಿಗೆ ಮನೇಲಿ
ಬಾಡಿಗೆ ಮನೆಯೇ.
ನೀವು ಕೇಳ್ತಾನೆ ಇಲ್ವಾ ಅವ್ರಿಗೆ, ನಮಗೆ ನನ್ನ ಆಸ್ತಿ ನನಗೆ ಕೊಟ್ಬಿಡಿ?
ಅಯ್ಯೋ, ಇದೆಲ್ಲ ಆಗಲಿ ರಮ್ಮ, ಯಾರು ನಮ್ಮಣ್ಣ, ಇದು ಇನ್ನು ಏನೈತೆ, ಏನು ಮಾಡಲಿ, ಇದೆಲ್ಲ ಆಗಲಿ ಕೊಡೋಣ, ಕೊಡ್ತೀನಿ ಅಂತಂದ.
ಹಾಂ.
ಅಷ್ಟೊತ್ತಿಗೆ ಆಯಪ್ಪನ ತಿರೋದ್ರು. ಕೊಡ್ತಾರ ಅಲ್ಲ ಅನ್ನೋದು ಆಗೋಯ್ತು. ಇವ್ರು ಮೋಸ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ.
ಸೊ ಈಗ ನಿಮಗೆ ಕೈ ಅಂದ್ರೆ ಎಲ್ಲ ಮಾರ್ಕೊಂಡು ದುಡ್ಡು ತಗೊಂತವ್ರೆ.
ಎಲ್ಲ ತಗೊಂಬಿಟ್ಟವ್ರೆ, ಎಲ್ಲ ಫುಲ್ಲು ತಗೊಂಬಿಟ್ಟವ್ರೆ. ಅದೆಲ್ಲ ಸ್ವಲ್ಪ ಅದೇ. ಅದಕ್ಕೆ ಇವಾಗಾದ್ರೂ ನ್ಯಾಯ ಸಿಕ್ಕತ್ತೇನೋ ಅಂತ ಅಂದ್ಬಿಟ್ಟು ನಿಮ್ಮಂಥವ್ರನ್ನೇ ನಂಬಿದ್ದೀನಪ್ಪ.
ಈಗ ನಿಮ್ಮ ಏನು ನಿಮ್ಮ ಅಪೇಕ್ಷೆ ಏನು ಅಂದ್ರೆ ಏನ್ ಬೇಕು ಅಂತ? ಈಗ ಜಮೀನ್ ಬೇಕು ಅಂತ ಅಥವಾ ಈಗ ಮಾರಿರೋ ದುಡ್ಡಲ್ಲಿ?
ಇಲ್ಲ ಇಲ್ಲ, ನನ್ನದು ಅದು ಭಾಗದ ಪಟ್ಟೀಲಿ ನಂಗೆ ದುಡ್ಡೇ ಬರಬೇಕು.
ಓಕೆ, ಸೈಟ್ ತಗೊಂಡವ್ರು ತಗೊಳ್ಳಿ, ಪರವಾಗಿ ತೊಂದರೆ ಇಲ್ಲ.
ಯಾರಾದರೂ ತಗೊಳ್ಳಿ, ನಾನು ಸೈನ್ ಮಾಡಿದ ಗಂಟನೂ ದುಡ್ಡು ಕೊಡೋಕ್ಕಿಲ್ಲ.
ಹಾಂ ಹಾಂ ಹಾಂ.
ನಾನು ಸೈನ್ ಮಾಡಬೇಕು, ಅವ್ರು ತಗೋಬೇಕಪ್ಪ.
ಯಾಕೆ ಅಂದ್ರೆ ಈಗ ಅವ್ರೇನೋ ಡೆವಲಪರ್
ಇವಾಗಲೇ ನನಗೆ ಮೋಸ ಮಾಡವ್ರೆ ಜನ, ನಂಗೆ ನಂಬಿಕೆ ಹೊಂಟೋಯ್ತು.
ಹಾಂ ಹಾಂ.
ಅದಕ್ಕೆ ನನಗೆ ಮಾಡಬೇಕಾದ್ರೆ ನನಗೆ ನೀವು ಸೈನ್ ಮಾಡಿಸ್ಕೊಳ್ಳಿ, ನಂಗೆ ದುಡ್ಡು ಕೊಡಿ.
ಈಗ ಏನಾಗ್ತಿದೆ ಗೊತ್ತಾ, ಈಗ ಆಲ್ರೆಡಿ ಜಮೀನು ಇವರು ಸೈಟ್ ಓನರ್ಗಳು ಸೈಟ್ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಲಕ್ಷ ಲಕ್ಷ ಕೊಟ್ಟು ತೊಗೊಂಡಾರೆ.
ಹಾಂ
ಸೊ ಈಗ ನಿಮಗೆ ಜಮೀನ್ ಬೇಕಾಗಿಲ್ಲ, ಒಟ್ಟೆ ಮಾರಿರೋ ದುಡ್ಡಲ್ಲಿ ನನಗೆ ನಿಮ್ಮ ಪಾಲಿಗೆ ಏನ್ ಬೇಕೋ ದುಡ್ಡು ಬೇಕು.
ಹಾಂ ಹಾಂ, ದುಡ್ಡು ಬೇಕು. ಹ್ಞೂ, ಬೇಡ ಬೇಡಪ್ಪ, ಬೇಡ, ಅವ್ರಿಗೆ ಅನ್ಯಾಯ ಆಗೋದು ಬೇಡ.
ಯಾಕೆಂದ್ರೆ ಪಾಪ ಅವ್ರಿಗೂ ಒಂದೇ ಆಗುತ್ತೆ ನನ್ನ ಜಮೀನು ಅನ್ಕೊಳ್ಳಿ.
ನಾನು ಮಾಡಿಕೊಡ್ತೀನಿ, ನಾನು ಸೈನ್ ಮಾಡ್ತೀನಿ, ಸಬ್ ರಿಜಿಸ್ಟ್ರ್ ಆಫೀಸ್ನಲ್ಲೇ ಮಾಡಿಕೊಡ್ತೀನಿ.
ಅಲ್ಲ,
ಹಾಂ ಹಾಂ. ಅಂದ್ರೆ
ಇದು ನಮ್ಮ ತಂದೆ ಸ್ವತ್ತು.
ನಿಮ್ಮ ಹೆಸರು ತೆಗೆದಾಕ್ಬಿಟ್ಟಿದ್ರಲ್ಲ, ಹೆಂಗ್ ಸೈನ್ ಮಾಡ್ತೀರಾ
ನಿಮ್ಮ ಹೆಸರನ್ನೇ ತೆಗೆದಾಕಿದಾರೆ ಅವರು, ನಿಮ್ಮ ಹೆಸರನ್ನೇ ತೆಗೆದಾಕಿದ್ರೆ ಫ್ಯಾಮಿಲಿನಲ್ಲಿ ಫ್ಯಾಮಿಲಿ.
ಏನಪ್ಪ? ಇಲ್ಲ ಸ, ಹೆಸರೇ ಇಲ್ಲ, ನಮ್ಮ ತಂದೆ ಹೆಸರು ಇಲ್ಲ. ಹೊಸ್ದಾಗಿ ನಾನು ಮಾಡಿಸ್ದೆ ಸ.
ಸೊ ನೀವು ಅಧಿಕಾರಿಗಳನ್ನ ಕೇಳಿಲ್ವಾ ಅಲ್ಲಿ ನನ್ನ ಹೆಸರು?
ಅದೇ
ಯಾರು
ಅಲ್ಲ, ಈಗ ಎಲ್ಲಿ ರಿಜಿಸ್ಟರ್ ಮಾಡ್ಕೊಟ್ರು ಅಲ್ಲಿ ನೀವು ಹೋಗ್ಬೇಕಿತ್ತು. ನಾನು ಅವ್ರ ಅಕ್ಕ ಬದುಕಿದ್ದೀನಿ, ನನ್ನ ಇಲ್ದಲೆ ಹೆಂಗ್ ಮಾಡಿದ್ರಿ ಅಂತ ಕೇಳಿಲ್ಲ ನೀವು?
ನನ್ಗೆ ಗೊತ್ತಾಗಲಿಲ್ಲ ಸ, ನನ್ಗೆ ಗೊತ್ತಾಗಲಿಲ್ಲ.
ಅಮ್ಮನಿಗೆ ಗೊತ್ತಿಲ್ದಂಗೆ ಎಲ್ಲ ಮಾಡಿರೋದು.
ಇವಾಗ ಸರ್ ಒಂದು
ಸರ್
ಸರ್ ನೀವು?
ನಿಮಿಷ,
ಏನಾಯ್ತು? ನೀವು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಸರ್.
ನಾವು ಇಲ್ಲೇ ಇರೋರು. ನಮ್ಮ ಅತ್ತೆ, ದೊಡ್ಡತ್ತೆ ಮಗಳು ಅಯ್ಯಮ್ಮ, ಇವರಿಬ್ಬರು ಅಂದರೆ ಗುರುಸಮಯ್ಯ ಅಂದ್ರೆ ಮಕ್ಕಳು ನಮ್ಮ ಅತ್ತೆ ಯಜಮಾನ್ರು ಗುರುಸಮಯ್ಯ.
ಯಾರ್ದು ಮೈಕ್ ಬಿದ್ದೈತಲ್ಲ ಅದು, ಒಂದು ಸೆಕೆಂಡ್, ಒಂದು ನಿಮಿಷ.
ನಮ್ಮ ಅತ್ತೆ ತೀರೋಯ್ತು ಇಲ್ಲೇ. ನಮ್ಮ ಅತ್ತೆ ತೀರೋಯ್ತು. ತೀರೋದ್ಮೇಲೆ ಇಬ್ಬರು ಅಕ್ಕ ಅಣ್ಣನೂ ತಂಗಿ ಇಬ್ಬರೇ. ಇಬ್ಬರಲ್ಲಿ ಇವರು ಒಳಗಿಂದೊಳಗೆ ಇವರು ವಂಶವೃಕ್ಷನೇ ಮಾಡಿಸಿಲ್ಲ ಅವರು. ಹಾಗೆ ವಂಶವೃಕ್ಷ ಮುಚ್ಚಾಕಿ ಆ ಅಮ್ಮನ ಬಿಟ್ಬಿಟ್ಟು
ಗೋಬಿ ಚೂಡಳ್ಳಿಲಿ ಇರೋ ಪ್ರಾಪರ್ಟಿಗೆ ಆ ಇದರಲ್ಲಿ ವಂಶವೃಕ್ಷ ತೋರಿಸಿದ್ದಾರೆ, ಆಯ್ತಾ?
ಇಲ್ಲಿ ವಂಶವೃಕ್ಷ ತೋರಿಸಿಲ್ಲ.
ಈ Bavikere survey number 101, Bavikere survey number 101ನಲ್ಲಿ ಇವ್ರಿಗೆ ಪ್ರಾಪರ್ಟಿದು ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ಥರ, ಅಂದರೆ ವಂಶವೃಕ್ಷದಲ್ಲಿ ತೋರಿಸಿಲ್ಲ ಒಂದು. ಎರಡನೇದು ಇವ್ರಿಗೆ ಗೊತ್ತಿಲ್ದಂಗೆ ಅಂದರೆ family tree first of all ತೋರಿಸಿಲ್ಲ, ಇವರು ಹೈಡ್ ಮಾಡಿದ್ದಾರೆ. ಓಬಿ ಚೂಡಳ್ಳಿರೋ ಪ್ರಾಪರ್ಟಿಗೆ ಮಾತ್ರ ತೋರಿಸಿದ್ದಾರೆ ಇವ್ರನ್ನ, ಅಂದರೆ ಆ್ಯಸ್ ಎ ಪರ್ಸನ್ನು ನಮ್ಮ ಅತ್ತೆನೇ ಇವರು, ಅಂದರೆ ಅದರಲ್ಲೂ ಸೆಟ್ಲ್ಮೆಂಟ್ ಕೊಟ್ಟಿಲ್ಲ ಇವ್ರಿಗೆ.
ತೋರಿಸ್ದ್ರೂ ಮೋಸ ಮಾಡಿದ್ರು ಅಲ್ಲಿ ಅವರು. 50 ಲಕ್ಷ ಅಡ್ವಾನ್ಸೇ ಇಸ್ಕೊಂಡೋದ್ರು ಪರ್ವೀಜ್ ಹತ್ರ.
ಒಂದು ವಿಚಾರ. ಎರಡನೇ ವಿಚಾರ ಏನು ಅಂತಂದರೆ, ಇದು ಫೇಕ್ ಖಾತಾ ಹಾಕಿ, ಫೇಕ್ ಖಾತಾ ನಂಬರ್ 2025ರಲ್ಲಿ, ಅಂದರೆ ಅಕ್ಟೋಬರ್ ಹೋದ ಸರಿ, ಹೋದ ವರ್ಷ 24ರಲ್ಲಿ ಸರ್ಕಾರನೇ ಆದೇಶ ಮಾಡಿತ್ತು ಅಕ್ಟೋಬರಲ್ಲಿ ಏನಂತ, ಅಂದರೆ ಖಾತೆ ಇಲ್ದಿದ್ದ ಸರ್ವೆ ನಂಬರ್ ಆಗಲಿ ಯಾವುದೇ ಜಾಗ ಆಗಲಿ ರಿಜಿಸ್ಟರ್ ಮಾಡೋಂಗಿಲ್ಲ ಅಂತಂದ್ಬಿಟ್ಟು, ಖಾತೆ ಮಾಡೇ ನೀವು ಸೇಲ್ ಮಾಡಬೇಕು ಏನೇ ಇದ್ರೂ ಲೀಗಲಾಗಿ ಅಂತ.
ಖಾತೆ ಇದ್ರೆ ಮಾತ್ರ
ಇವರು ಈ ಆ್ಯಸ್ ಎ ಪ್ರಾಪರ್ಟಿಗೆ ಯಾವ ಖಾತೆನೂ ಇಲ್ಲ, ಉಂಡೆ ಖಾತೆನೂ ಇಲ್ಲ, ಏನು ಖಾತೆನೂ ಇಲ್ಲ. 150 ಸೈಟ್ ಮಾಡಿ ಫೇಕ್ ಖಾತಾ ನಂಬರ್ ಯಾವುದೋ ಒಂದು ಪಕ್ಕದ ಪ್ರಾಪರ್ಟಿದು ಫೇಕ್ ಖಾತಾ ನಂಬರ್ ಹಾಕಿ, ಅಂದರೆ ಖಾತೆ ಆಗಿರೋಂಥದ್ದು, ಅಂದರೆ BMRD approval layout ಆಗಿರೋಂಥದ್ದನ್ನ ಆ ಖಾತೆ ನಂಬರ್ ತಗೊಂಬಂದು ದೊಡ್ಡಬಳ್ಳಾಪುರ ಸಬ್ ರಿಜಿಸ್ಟ್ರಲ್ಲಿ ಟೋಟಲ್ಲು 12 ಸೈಟು ಫೇಕ್ ಖಾತೆ ನಂಬರ್ ಹಾಕಿ ರಿಜಿಸ್ಟರ್ ಮಾಡಿದ್ದಾರೆ. ಒಂದು ಈ ಖಾತೆ ನಂಬರ್ ಹಾಕಿ ರಿಜಿಸ್ಟರ್ ಮಾಡಿರೋದು ಸಬ್ ರಿಜಿಸ್ಟರ್ ಆಗಿದೆಯಲ್ಲ, ಆ ಸಬ್ ರಿಜಿಸ್ಟರ್ ಆಫೀಸರ್ನ ಸಸ್ಪೆಂಡ್ ಮಾಡಿದ್ದಾರೆ ನಿನ್ನೆ.
ಕ್ಯಾಮ್ರಾ.
ಓಕೆ.
ಓಕೆನಾ? ಇದು ಲೀಗಲ್ ಆ್ಯಕ್ಷನ್ ತಗೊಂಡಿದ್ದಾರೆ ಮಾನ್ಯ ಕಂದಾಯ ಸಚಿವರು ಯಾರು ಕೃಷ್ಣ ಬೈರೇಗೌಡರು ತಗೊಂಡಿದ್ದಾರೆ.
ಹೋಗಿದ್ರು,
ಪ್ಲಸ್ಸು DCನೂ ಬಂದಿದ್ದರು ಇಲ್ಲಿಗೆ,
DC ಬಂದು ಚೆಕ್ ಮಾಡ್ಕೊಂಡು ಹೋದ್ರು.
ಸ್ಥಳ ಮಾಜರ್ ಮಾಡೋಕ್ಕೆ ಬಂದಿದ್ದರು. ಅವ್ರಿಗೂ ಮಾಹಿತಿ ಎಲ್ಲ ಇದೆ ಸರ್ಕಾರದ ಲೆವೆಲಲ್ಲಿ. ಇದು ಮೇಯ್ನಾಗಿ ಏನಂದರೆ ಫೇಕ್ ಖಾತಾ ನಂಬರ್ ಹಾಕಿ ರಿಜಿಸ್ಟರ್ ಮಾಡೋದು ಒಂದು, ಆಮೇಲೆ ಇವ್ರನ್ನ ಹೈಡ್ ಮಾಡಿರೋದೊಂದು, ಇವ್ರಿಗೂ ಏನು ಸೆಟಲ್ಮೆಂಟ್ ಕೊಟ್ಟಿಲ್ಲ. ಆಮೇಲೆ ಇಲ್ಲಿ ಫ್ಯಾಮಿಲಿ 101 ಥರ ಅವ್ರನ್ನ ಲೆಕ್ಕಕ್ಕೆ ತಗೊಂದಿರ ಏನಿದೆಯೋ 101 ಸರ್ವೆ ನಂಬರಲ್ಲಿ ಎಲ್ಲ ಸೈಟ್ಗಳು ಆಲ್ಮೋಸ್ಟ್ 70 to 80% register ಮಾಡಿ ಸೇಲ್ ಮಾಡಿದ್ದಾರೆ. ಅಂದರೆ ಫೇಕ್ ಖಾತಾ ನಂಬರ್ ಹಾಕಿ ಸೇಲ್ ಮಾಡಿದ್ದಾರೆ. ಇವ್ರಿಗೂ ಸೆಟಲ್ಮೆಂಟ್ ಕೊಟ್ಟಿಲ್ಲ. ಮತ್ತು ಈ ಸೈಟ್ ಓನರ್ಸ್ಗೆ ಇವಾಗ ಅಟ್ ಪ್ರೆಸೆಂಟ್ ಇವಾಗೂ ಬಂದಿದ್ದರು ನಿಮ್ಮ ಮುಂದೆನೇ, ಅವ್ರಿಗೆ ಬಂದು ಕೇಳಿದ್ರು ಇಲ್ಲ ಸೆಟ್ಲ್ಮೆಂಟ್ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ಕೊ ಬರ್ತಾ ಇದ್ದಾರೆ. ಇದು ಯಾವುದೇ ರೀತಿ ಏನಂದರೆ ಸೆಟ್ಲ್ಮೆಂಟ್ ಮಾಡೋದು ಆಗೋ ಥರನೂ ಇಲ್ಲ, ಅಥವಾ ನಾನು ಮಾಡ್ತೀನಿ ಅಂತಲೂ ಮುಂದೆ ಬರ್ತಿಲ್ಲ ಅವರು. ಇದಕ್ಕೇನಂದರೆ ನಿಮ್ಮ ಮೇಯ್ನ್ ನೀವೇ ಮೀಡಿಯಾದವ್ರು ಹೋಗಿ ಅವ್ರನ್ನ ಕ್ವಶನ್ ಮಾಡಿ, ಇಲ್ಲ ಅವ್ರು ಸೆಟ್ಲ್ಮೆಂಟ್ ಮಾಡ್ತೀರಾ ಅಥವಾ ಫೇಕ್ ಖಾತೆ ಎಲ್ಲ ಮಾಡಿದಿರಲ್ಲ, ಅಥವಾ ನಿಮ್ಮ ಮೇಲೆ ಲೀಗಲ್ ಆ್ಯಕ್ಷನ್ ತಗೊಂತಾರೆ, ಅದನ್ನು ಯಾವ ರೀತಿಯಲ್ಲಿ ಬಗೆಹರಿಸ್ಕೊಡ್ತೀರಾ ಅಂತ ನೀವೇ ಕೇಳಬೇಕು ಅವ್ರನ್ನ.
ಸರ್, ನೀವು ಕೇಳಿದಾಗ ಏನಂತಾರೆ? ಈಗ ನೀವು ಕೇಳಿದ್ರ ಅವ್ರಿಗೆ ಅವ್ರ ಪಾಲಿಗೆ ಬರ್ಬೇಕಾದ್ರೆ ದುಡ್ಡು ಕೊಡಿ
ಅವ್ರ ಪಾಲಿನ ಬರಬೇಕಾಗಿರೋದು
ಸರ್, ನಾನೇ ಕೇಳಿ ನಾನು ಒಂದು 2-3 ಸಲ ಚರ್ಚೆ ಮಾಡಿದೆ. ಆ ಅಮ್ಮ ಬಂದು ನನಗೆ ಫೋನ್ ಮಾಡ್ತದೆ, ಏನಪ್ಪ ಮಾಡೋದು? ಆ ಅಮ್ಮ ಫೋನ್ ಮಾಡಿ, ಅಮ್ಮ ನನ್ನ ಹೆಣ್ಮಕ್ಳನ್ನು ಒಂದು ಬಾಡಿಗೆ ಮನೆಗಿದ್ದೀನಿ, ನನಗೇನಾನ ಇದು ಮಾಡಿಸೋ ಅಂತಂತ ಹೇಳಿದ್ರು. ಒಕ್ಕ ಅಂತ ಹೇಳಿದ್ರಕ್ಕೆ, ಅಣ್ಣ ಆ ಅಮ್ಮ ಅರ್ಧ ಭಾಗ ಹೆಂಗೆ ಕೊಟ್ಬಿಡ್ತಾರಣ್ಣ ಹಂಗೆ ಹಿಂಗೆ ಅಂದ. ಲೇ ಅದೇನೋ ಕುಂಡ್ರಿಸ್ಬಿಟ್ಟು ಆ ಅಮ್ಮನಿಗೆ ಸೆಟ್ಲ್ಮೆಂಟ್ ಮಾಡ್ರು, ನೀವೇನೋ ಕುಂಡ್ರಿಸ್ಬಿಟ್ಟು ಮಾಡ್ಬೇಕು ತಾನೆ ಅಂತ ಹೇಳಿದ್ರೆ, ಇರೋಣ ಮಾಡೋಣ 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 ಅನ್ಕೊಂಡು ಒಳಗಿಂದ ಒಳಗಿನೇ ಎಲ್ಲ ಸೈಟ್ ಮಾರ್ಕೊಂಡು. ನಮಗೂ ಗೊತ್ತಿಲ್ಲ, ನಾವು ಇಲ್ಲೇ ಇರು. ನಮ್ಮದು ಜಮೀನು.
ಅಯ್ಯ, ಮೋಹನ ಅನ್ನೋ ಹುಡುಗ ತುಂಬ ಮೋಸಪ್ಪ ನಿಜವಾಗ್ಲೂ. ಅಣ್ಣನ ಮಗನ ಮೇಲೆ ನಾನು ಸಾಡಿ ಹೇಳೋದಿಲ್ಲ, ತುಂಬ ಮೋಸ ಮಾಡವನೆ. ಕುಂತ್ಕೊಂಡು ನೀನು ಅಷ್ಟು ಕೊಡಪ್ಪ, ಪರ್ವೀಜ್ ಅಷ್ಟು ಕೊಡ್ತಾರೆ, ನಾನು ಮನೆ ಮಾಡ್ಕೋಬೇಕು ಅಂದಿದ್ದಕ್ಕೆ ಮನೇಲಿ ಹೋಗಿ ಹೆಣ್ಣು ನಮ್ಮ ತಾಯಿದಿರನ್ನ ಕೇಳ್ರಿ, ನಮ್ಮ ಹೆಂಗಸ್ರನ್ನ ಕೇಳಿ. ಅವ್ನು ತುಂಬ ಮೋಸ ಮಾಡ್ದ ಕಣಪ್ಪ ನನಗೆ.
ಅಂದರೆ ಆಸ್ತಿ ಇದ್ರು ಈಗ ನೀವು ಬಾಡಿಗೆ ಮನೇಲಿ ಇದ್ದೀರಿ, ಅತಂತ್ರ ಬದುಕು ನಡೆಸ್ತಾ ಇದ್ದೀರಿ.
ಹಾಂ, ಬಾಡಿಗೆ ಮನೇಲಿ ಅವ್ರು ಮಕ್ಕಳು, ಅವ್ರ ಹೆಣ್ಮಕ್ಳು ಅವ್ರ
ನಿಮ್ಮ ಮಕ್ಕಳಿದ್ರು ಕೂಡ ನಿಮಗೆ ಈಗ ನೋವಾಯ್ತಾ ಇದೆ.
ಹಾಪ ಬನ್ನಿ ಅಂತಾರೆ, ನಾನು ಹೋಗೋದಿಲ್ಲ.
ಗಂಡದಿರ ಮನೆಗೆ ಅವ್ರೆ.
ಬರೀ ಕೈಲಿ ನಾನು ಹೋಗಿ ಅವ್ರ ಮನೆಗಳಲ್ಲಿ ಇರೋದು ಮರ್ಯಾದಿನ ನನಗೆ ಅದೆಲ್ಲ
ಹ್ಞೂ
ಅಂದ್ರೆ ಎಲ್ಲ ಇದ್ದು ಇಲ್ಲದಂಗಿದ್ದೀರಾ?
ಸಲ್ಲೋದಿಲ್ಲ. ಎಲ್ಲ ಇದ್ರೂ ಇಲ್ದಂಗೆ ಇರೋದು.
ಸರ್, ಈಗ ಆಲ್ರೆಡಿ ಅಲ್ಲಿ ಪ್ರೂವ್ ಆಯಿತು, ಆಲ್ರೆಡಿ ಒಬ್ಬ ಸಸ್ಪೆಂಡ್ ಮಾಡೋದು ಅಂತ ಹೇಳಿದೆ ಆಗಿದ್ರೆ.
ಸಸ್ಪೆಂಡ್ ಆಗಿದ್ದಾರೆ. ಈ 101 ಸರ್ವೆ ನಂಬರ್ ವಿಚಾರದಲ್ಲಿ, ಈ ವಿಚಾರದಲ್ಲಿ ಒಬ್ಬರು ಸಸ್ಪೆಂಡ್ ಆಗಿದ್ದಾರೆ. ಅಂದರೆ ಫೇಕ್ ಖಾತೆ ನಂಬರ್ ಹಾಕಿ ನೀವು ರಿಜಿಸ್ಟರ್ ಮಾಡಿದ್ದೀರಾ 12 ಸೈಟ್.
ಆದರೆ ದೇವ್ರ ನೆಮ್ಮದಿಯಪ್ಪ, ಇವರು ತುಂಬ ಮೋಸ ಮಾಡವ್ರೆ. ನಮ್ಮ ಅಣ್ಣನ ಏನು ತಾಯಿನೂ ಅದೇ ಥರ ಆಗೋಯ್ತು. ಆ ಯಮ್ಮನಾದ್ರೂ ಏನೋ ಕರುಣೆ ತಂದ ಹೋದ್ಲು,
ಆಯಮ್ಮ ಏನು ಕೊಡಂಗೇ ಇಲ್ಲ ಅಂತದೆ ಆಯಮ್ಮ.
ಇವ್ರು.
ಏನು ಒಂದು ಚಿಟ್ಟೆ ಪೈಸನೂ ಕೊಡೋಕ್ಕಿಲ್ಲ ಅವಳಿಗೆ ಅಂತ.
ನೀವು ಅದೊಂದು ವಿಚಾರ ಆದರೆ ಇವಾಗ ಸಸ್ಪೆಂಡ್ ಆಗಿದ್ದಾರೆ ದೊಡ್ಡಬಳ್ಳಾಪುರ ಸಬ್ ರಿಜಿಸ್ಟ್ರಲ್ಲಿ.
ಏನಾನ ಆಗೋಗ್ಲಿ ಬಿಡಪ್ಪ, ದೇವ್ರ ಮರ್ಲಿ.
ಅಂದರೆ 12 ಸೈಟ್ ಈ ಥರ ನೀವು ಫೇಕ್ ಖಾತೆ ನಂಬರ್ ಹಾಕಿ ಮಾಡಿರೋದ್ರಿಂದ ತಪ್ಪಾಗಿದೆ ಅಂತ. ಇವ್ರು ಮೋಹನ್ ಕುಮಾರ್ ಇನ್ನೊಂದು ಏನು ಕೆಲಸ ಮಾಡಿದ್ದಾರೆ ಅಂದರೆ, ಶ್ರೀನಿವಾಸನ್ ಅವ್ರಿಗೆ ಇದೇ ಸರ್ವೆ ನಂಬರ್ 101 9 ಎಕರೆ ಚಿಲ್ಲರೆನ ಅಗ್ರಿಮೆಂಟ್ ಹಾಕಿಕೊಟ್ರು ಒಬ್ರಿಗೆ.
ಅವ್ರಿಗೆ ಮೋಸ
2.5 ಕೋಟಿಗೆ ಸೇಲ್ ಮಾಡಿದ್ರು. ಸೇಲ್ ಮಾಡಿಬಿಟ್ಟು ಸೇಲ್ ಮಾಡಿ 2020 ಸೇಲ್ ಮಾಡಿದ್ರು ಕೂಡ ಅದನ್ನು ಹೈಡ್ ಮಾಡಿ ಇಷ್ಟು ಸೈಟ್ಗಳನ್ನ ಸೈಟ್ ಮಾಡಿ ಕಸ್ಟಮರ್ಗೆ ಸೇಲ್ ಮಾಡಿದ್ದಾರೆ. ಅಂದರೆ ಶ್ರೀನಿವಾಸ್ಗೂ ಸೆಟಲ್ಮೆಂಟ್ ಆಗಿಲ್ಲ ಇದು. ಅವ್ರಿಗೆ ಗೊತ್ತಿಲ್ದಂಗೆ ಇದೊಂದು ಸೈಟ್ ಮಾಡಿಬಿಟ್ಟು ಸೇಲ್ ಮಾಡಿದ್ದಾರೆ. ಅದೊಂದು ಇಶ್ಯೂ ಮಾಡ್ಕೊಂಡವ್ರೆ. ಒಂದಲ್ಲ ಸರ್ ಇವ್ರದ್ದು ಇಶ್ಯೂ.
ಈಗ ಶ್ರೀನಿವಾಸ್ ಅವ್ರ ಕಡೆ ಯಾರು?
ಶ್ರೀನಿವಾಸ್ ಕಡೆಯವರು ಯಾರು ಅವ್ರ ಪರವಾಗಿ ಯಾರು ಬಂದಿಲ್ಲ. ಇವರು ಅವ್ರು ದುಡ್ಡು ಕೊಟ್ಟಿದ್ದಾರೆ, ಕೇಸ್ ನಡೀತಾ ಐತೆ ಅದು.
ಈಗ ದುಡ್ಡು ಹಾಕಿ ದುಡ್ಡು ಕೊಟ್ಟಿದ್ದಾರೆ ಹೊರಟೋಗುತ್ತೆ. ಕೇಸ್ ನಡೀತದೆ.
ಅವ್ರು ಕೇಸ್ ನಡೆಸ್ತಾ ಇದ್ದಾರೆ.
ಹಾಂ ಹಾಂ.
ಅಟ್ ಪ್ರೆಸೆಂಟ್ ಕೇಸ್ ನಡೀತಾ ಇದ್ರು ಕೂಡ ಅದನ್ನ ಹೈಡ್ ಮಾಡಿ ಇವರು ಸಬ್ ರಿಜಿಸ್ಟ್ರಲ್ಲಾಗಲಿ ಇನ್ನೊಂದರಲ್ಲಾಗಲಿ ಯಾವುದೇ ಸರ್ಕಾರಿ ಇಲಾಖೆ ಕಚೇರಿಗಳಲ್ಲಿ ಎಲ್ಲ ಹೈಡ್ ಮಾಡಿಬಿಟ್ಟು ಇವರು ಹೈಡ್ ಮಾಡಿ ವಂಶವೃಕ್ಷದಲ್ಲಿ ಸೈಟ್ಗಳನ್ನ ಸೇಲ್ ಮಾಡಿದ್ದಾರೆ.
ಅಲ್ಲ, ಅಷ್ಟೆಲ್ಲ ಸಾಕ್ಷಿ ನಿಮ್ಮ ಹತ್ರ ಇದ್ರು ಕಾನೂನು ಪ್ರಕಾರವಾಗಿ ನೀವು ಯಾವುದೇ ರೀತಿ ಹೋರಾಟ ಮಾಡ್ತಿಲ್ವಾ?
ಇವಾಗ ಕಾನೂನು ಪ್ರಕಾರ ಹೋರಾಟ ಏನು ಅಂದರೆ ಲೀಗಲಾಗಿ ಫಸ್ಟ್ ಕಂಪ್ಲೇಂಟ್ ಕೊಟ್ಟಿದ್ವಿ. ಬೇಸಿಕ್ಕಾಗಿ
ಕೇಸು ಹಾಕಿದ್ದೀನಲ್ಲಪ್ಪ, 2 ವರ್ಷದ ಮೇಲಾಯಿತು.
ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. 2023ರಲ್ಲಿ OS ಕೂಡ ಇದೆ. ಅಂದರೆ ಇವ್ರ ಪಾರ್ಟಿಷನ್ ಏನು ಬರಬೇಕು ಅದ್ರ ಪರವಾಗಿ OS ಕೂಡ ಇದೆ. ಆ OS ನಂಬರ್ನು ಹೈಡ್ ಮಾಡಿದ್ದಾರೆ. ಅಂದರೆ ಇವ್ರ ಕೇಸ್ ಹಾಕಿರೋದು ಹೈಡ್ ಮಾಡಿ ಎಲ್ಲ ಇನ್ನು ಇಷ್ಟೆಲ್ಲ ದೊಡ್ಡ ಫ್ರಾಡ್ ಕೇಸ್ ಮಾಡಿರೋ ಸರ್ ಇದು.
ಎಷ್ಟು ಟೋಟಲ್ ಎಷ್ಟು ಕೇಸ್ ಆಗಿದೆ ಸರ್? ಯಾಕಂದ್ರೆ ಅವ್ರು ಮಾರಿದ್ದೊಂದು, ಇವ್ರಿಗೆ ಕೊಡದೇ ಇರೋದೊಂದು.
ಸರ್ ಟೋಟಲ್ 3 ಕೇಸ್ ಆಗಿದೆ ಸರ್. ಈ ಪ್ರಾಪರ್ಟಿ ಮೇಲೆ ಒಂದು ಶ್ರೀನಿವಾಸ್ ಅವ್ರದ್ದು ಒಂದು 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 ಪೋರ್ಷನ್ ಅಂದರೆ ಅವ್ರು ಸೇಲ್ ಮಾಡಿ ಹೈಡ್ ಮಾಡಿ ಇರೋ ಕಸ್ಟಮರ್ಗೆ ಸೇಲ್ ಮಾಡಿರೋದು ಒಂದು. ಎರಡನೇದು ಇವ್ರನ್ನ ಹೈಡ್ ಮಾಡಿ ಸೇಲ್ ಮಾಡಿರೋದು ಒಂದು, ಸ್ವಂತ ರೆಗ್ಯುಲೇಷನ್ ಹೈಡ್ ಮಾಡಿ ಸೇಲ್ ಮಾಡಿರೋದು ಒಂದು.
ಹ್ಞೂ ಹ್ಞೂ.
ಮೂರನೇದು ಬಂದು ಇದಕ್ಕೆಲ್ಲ ಏನು ಇವರು ರೀಸೆಂಟಾಗಿ ಮಾಡಿದಾರಲ್ಲ, ಖಾತೆ ನಂಬರ್ ಫೇಕ್ ಮಾಡಿ ಮಾಡಿರೋದೇ ದೊಡ್ಡ ಇಶ್ಯೂ ಆಗಿದೆ.
ಸರ್ಕಾರಕ್ಕೆ ಮೋಸ.
ಸರ್ಕಾರಕ್ಕೆ ಮೋಸ ಮಾಡಿದ್ದಾರೆ. ಇಶ್ಯೂ ಇಷ್ಟಿದೆ. ನೀವು ಮಿಕ್ಕಿದ್ದವ್ರು ನೀವೇ ಮೀಡಿಯಾದವ್ರನ್ನೇ ಡಿಸೈಡ್ ಮಾಡಿ ಅವ್ರು ಕರೆಸ್ಬಿಟ್ಟು ಚರ್ಚೆ ಮಾಡಿ ಇವ್ರಿಗೊಂದು ನ್ಯಾಯ ಕೊಡಿಸ್ಕೊಡ್ಬೇಕು. ಎರಡನೇದು
ಟಿಬಿಗೆ ಹಾಕಿ ಸರ್, ನೀವು ಟಿಬಿಗೆ ಹಾಕಿ, ಯಾರು ಈ ಥರ ಮೋಸ ಆಗಬಾರ್ದು.
ಸೈಟು ಓನರ್ಸ್ ಬಂದು ನಮ್ಮನ್ನು ಯಾರು ಇವಾಗ ಆಸ್ ಎ ಪ್ರಾಪರ್ಟಿ ಓನರ್ಗಳಾಗಿ ಇವ್ರನ್ನ ಯಾರು ಬಂದು ಕೇಳೋಂಥ ಅಧಿಕಾರ ರೈಟ್ಸ್ ಇಲ್ಲ.
ಟಿಬಿಗೆ ಹಾಕಿ ಸರ್, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ಟಿಬಿಲಿ ತೋರಿಸ್ಬೇಕು,
ಅಜ್ಜಿ, ಯಾಕೆ ಟಿವಿಲಿ ತೋರಿಸ್ಬೇಕು ಅಂತ ಇದ್ದೀರಾ?
ಎಲ್ಲ ನೋಡಬೇಕು, ಉಗಿಬೇಕು.
ಹಾಂ,
ಇನ್ನೊಬ್ಬರು ಇನ್ಯಾರು ಈ ಥರ ಮೋಸ ಹೋಗ್ಬಾರ್ದು,
ಅಂದರೆ ನಿಮ್ಗಾಗಿರೋ ಅನ್ಯಾಯ ಬೇರೆ
ನಿಮ್ಗಾಯ್ತು ನೋವು ಬೇರೆ ಯಾರಿಗೂ ಆಗ್ಬಾರ್ದು
ಯಾರಿಗೂ ಆಗ್ಬಾರ್ದಪ್ಪ, ಸಾಕು ನಮ್ಮ ತಲೆಗೆ ಸಾಕು, ಇನ್ಯಾರಿಗೂ ಆಗ್ಬಾರ್ದು.
ಆಗ್ಬಾರ್ದು
ಇನ್ನೆಲ್ಲ ಎಚ್ಚೆತ್ಕೊಂಡು ಬಾಳ್ಬೇಕು. ಈ ಮೋಸ ಆಯ್ತಾನೆ ಇರ್ತದೆ.
ಸರ್. ಈಗ ಅಲ್ಲಿ ಸಸ್ಪೆಂಡ್ ಮಾಡಿದ್ರಲ್ಲ ಸರ್,
ಅಜ್ಜಿ.
ಹಾಂ
ಅವಾಗ ಅಧಿಕಾರಿಗಳಾಗಲಿ ನೀವಾಗಲಿ ಮಿನಿಸ್ಟರ್ ಆಗಲಿ ಅವ್ರದ್ದು ಬೇರೆ ಇಲ್ಲಿ ಆಗಿರೋ ಫ್ರಾಡ್ ಯಾವುದು ಕ್ರಾಸ್ ಚೆಕ್ ಮಾಡಲಿಲ್ವ ಅವರು?
ಹ್ಞೂ ಹ್ಞೂ ಏನು ಕ್ರಾಸ್ ಚೆಕ್ ಮಾಡಿ ಅಲ್ವಾ ಅವ್ರನ್ನ ಸಸ್ಪೆಂಡ್ ಮಾಡಿರೋದು?
ಇಲ್ಲಿ
ಅಂದರೆ ನೀವು
ಇಲ್ಲಿಗೂ ಸೇರಿಸೆ.
ಇದು ಈ ಪ್ರಾಪರ್ಟಿನೇ, ಈ ಪ್ರಾಪರ್ಟಿ
ಈ ಪ್ರಾಪರ್ಟಿದು ಏನಂದರೆ ನೀವು ಖಾತೆ ನಂಬರ್ ಹಾಕಿ ಸೆಲ್ ಮಾಡಿ ಇದು ಮಾಡಿದಿರ ಅಂತ ಒಂದು.
ಹ್ಞೂ ಹ್ಞೂ
ಎರಡನೇ ವಿಚಾರ, ಕಂದಾಯ ಸಚಿವರಿಗೂ ಇವ್ರು ಲೆಟ್ರ್ ಕೊಟ್ಟಿದ್ದಾರೆ ಹೋಗಿ, ಅವ್ರು DRಗೆ ಅವಾಗೆ ಡೈರೆಕ್ಷನ್ ಕೊಟ್ಟು ಅವಾಗ ಸಸ್ಪೆಂಡ್ ಮಾಡಿದ್ದವರು.
ಹ್ಞೂ ಹ್ಞೂ
ಅರ್ಥ ಆಯ್ತಾ? ಅಂದರೆ ಇವ್ರನ್ನ ಏನು ವಂಶವೃಕ್ಷದಲ್ಲಿ ತೋರಿಸಿಲ್ಲ, ವಂಶವೃಕ್ಷದಲ್ಲಿ ತೋರಿಸ್ತೀರಿ ಏನಕ್ಕೆ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು
DCನೂ ಬಂದಿದ್ರು ಇಲ್ಲಿ.
ಹ್ಞೂ ಹ್ಞೂ
ಹೈಡ್ ಮಾಡಿದಿರ ಅಂದಿದ್ದಕ್ಕೆ ಅಲ್ಲಿ ತೋರಿಸಿದಾರಲ್ಲ ಆ ವಂಶವೃಕ್ಷನೇ ಇವಾಗ ಇದನ್ನು ಕನ್ಸಿಡರ್ ಮಾಡಬೇಕು ಅಂತ ಮಾಡಿದ್ದಾರೆ.
ಹಾಂ ಹಾಂ.
ಆ ಇದ್ರ ಮೇಲೆ ಬೇಸ್ ಮೇಲೆ ಕೇಸ್ ನಡೀತಾರೆ ಇದು ಇವಾಗ. ಅಂದರೆ ಇವ್ರು ಪಾರ್ಟಿಷನ್ ಇಟ್ಟು
ಹಂಗಂದ್ರೆ ಪ್ರೂವ್ ಆಗಿದೆ, ಇಲ್ಲಿ ನಿಮಗೂ ಕೂಡ ಭಾಗ ಬರಬೇಕನ್ನೋದು ಪ್ರೂವ್ ಆಗಿದೆ.
ಪ್ರೂವ್ ಆಗಿದೆ. ಪ್ರೂವ್ ಆಗಿದೆ ಅಂದರೆ ಆ್ಯಸ್ ಪರ್ ಲಾ ಪ್ರಕಾರ ಬಂದು ಅವ್ರು ಹೈಡ್ ಮಾಡಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಇನ್ನೆಲ್ಲ ರೈಟ್ಸ್ ಇದೆ ಇವ್ರಿಗೂ.
Okay okay.
ಹ್ಞೂ.
ಜನಗಳಿಂದ ನಮಗೆ ತುಂಬ ಅನ್ಯಾಯ ಆಗದಪ್ಪ.
ಈಗ ಒಂದ್ ನಿಮಿಷ, ಒಂದ್ ಸೈಡ್ ಹಾಕಿ.
ಮಕ್ಕ ಅವರೆಲ್ಲ ಮೀಡಿಯಾದವರೆಲ್ಲ ಬಂದವ್ರೆ.
ಎಲ್ಲ ಅವ್ನು ಮಾಡ್ತಾ ಇರ್ತಾನೆ,
ಹಾಂ, ನೀವು.
ಬಂದವ್ರೆ.
ಹಲೋ,
ಹಲೋ,
ಹಾಂ ಸರ್ ನಮಸ್ತೆ. ಈಗ ನಿಮ್ಮಲ್ಲಿ ಸಿಕ್ಕಾಪಟ್ಟೆ 3-4 ಕಂಪ್ಲೇಂಟ್ ಬರ್ತೈತೆ.
ಹಾಂ,
ಒಂದು ಪುಟ್ಟಲಕ್ಷ್ಮಪ್ಪ ಅವ್ರಿಗೆ ಆ ಜಮೀನು ಆಸ್ತಿ ಮಾಧ್ಯಮದವರು ಅವ್ರೇನಂದ್ರೆ ನನಗೆ ಎಲ್ಲೂ ಅವ್ರೇನಂತ ಹೇಳ್ಕೊತಾರೆ ಗೊತ್ತಾ, ಈಗ ನನಗೆ ಇದರಲ್ಲಿ ಆಸ್ತಿ ಬರಬೇಕಿತ್ತು, ನನಗೆ ಇಲ್ಲಿ ಕೊಟ್ಟಿಲ್ಲ, ನನಗಿರೋಕೆ ಮನೆಯೂ ಇಲ್ಲ, ಹಿಂಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು.
ಅಲ್ಲ, ನೀವು ಯಾರು ಸರ್ ಮಾತಾಡೋದು? ಹಾಂ
ಸೊ ಈಗ ನೀವೇನು ಅವ್ರಿಗೆ ನಿಮ್ಮ ವಂಶವೃಕ್ಷದಲ್ಲಿ ನೀವು ಅವ್ರನ್ನ ತೋರಿಸಿಲ್ವಂತೆ, ಒಂದು ಕಡೆ ತೋರಿಸಿದ್ರಂತೆ, ಒಂದು ಕಡೆ ತೋರಿಸಿಲ್ವಂತೆ,
ಹಾಂ,
ನೀವೇನು ಹೇಳ್ತೀರಾ ಸರ್ ಅದಕ್ಕೆ?
ಏನೋ ಅದು ನಮಗೂ ಗೊತ್ತಿಲ್ಲ ಸರ್. ನಮ್ಮ ತಾಯಿ ಇದ್ದಾರೆ ದೊಡ್ಡವರು, ಅದು ನನಗೂ ಗೊತ್ತಿಲ್ಲ, ನಾನು ಇನ್ನೂ ಚಿಕ್ಕವನು.
ಅಲ್ಲ, ಮಾರಿದ್ದು ಯಾರು ಇದನ್ನ?
ನಮ್ಮ ತಾಯಿ ಬಂದು ಮಾತಾಡ್ತಾರೆ.
140 ಸೀಟ್ ಮಾರೋರಲ್ಲ, ಅದಕ್ಕೆ ಚಿಕ್ಕವರಲ್ವ?
ಎಲ್ಲ ನಮ್ಮ ತಾಯಿ ಇದೆ ಸರ್, ಎಲ್ಲ ಮೇನ್ ದೊಡ್ಡವರು ಅವರೇ ಇರೋದು.
ಕೇಳಿ ಕೇಳಿ ಕೇಳಿ.
ಅಲ್ಲ ನಿಮ್ಮ ಈಗ ಓಕೆ, ನೀವು ನಿಮ್ಮ ಅಮ್ಮಂಗೆ ಏನಾಗಬೇಕು ಅವರು?
ಯಾರು
ನಿಮ್ಮ ತಾಯಿಗೆ ಏನಾಗಬೇಕು ಪುಟ್ಟಲಕ್ಷ್ಮಮ್ಮ?
ಅವರು? ನಮ್ಮ ತಂದೆಯವರ ತಂಗಿ ಸರ್ ಅವರು.
ನಿಮ್ಮ ತಂದೆಯವ್ರ ತಂಗಿ.
ಅದೇನೋ ಕೇಸ್ ಇದೆ ಅಂತ ಹೇಳಿದ್ರು, ಸಿವಿಲ್ ಮ್ಯಾಟ್ರು ಕೇಸು ಅಂತ ಹೇಳಿದ್ರು, ಕೇಸ್ ಹಾಕೊಂಡವ್ರೆ ಅಂತ ಅಷ್ಟೇ ನನ್ಗೆ ಗೊತ್ತಿರೋದು.
ಹಾಂ ಹಾಂ ಹಾಂ, ಹೌದಾ? ಅಲ್ಲ, ಅವರು ನಿಮ್ಮ ಅತ್ತೆ ಹಂಗಾರೆ.
ಹ್ಞೂ, ಕೇಳಿ ಕೇಳಿ.
ಹೌದೌದು, ಅವರು ಇದೆಲ್ಲ ಮಾಡಿಸಿ ಇದು ಮಾಡ್ತಾ ಇರೋದು ಬಂದ್ಬಿಟ್ಟು ನಮ್ಗೆ ಹೇಳ್ತಾ ಇದ್ರು, ನಾವು ಹೋಗಿ ಇದು ಮಾಡ್ತಾ ಇದ್ದೋ ಅನ್ನೋದು ಬಿಟ್ರೆ ನಮ್ಗೆ ಇನ್ನೇನು ಗೊತ್ತಿಲ್ಲ. ಎಲ್ಲ ಅದು ನಮ್ಮ ತಾಯಿ ಹತ್ರ ಮಾತಾಡ್ಬೇಕು ಸರ್, ನನಗೇನು
ಅಲ್ಲ ಸರ್, ಈಗ ನೀವು ಒಂದು ವೇಳೆ ನೀವು ತಪ್ಪು ಮಾಡೋದ್ರಿಂದ ನಿಮ್ಮ ಇಬ್ಬರು ಜಗಳದಲ್ಲಿ ಈಗ ಸೈಟ್ ತೊಗೊಂಡಿರೋ ಕತೆ ಏನಾಗಬೇಕು?
ಅದೆಲ್ಲ ನಮ್ಗೆ ಗೊತ್ತಿಲ್ಲ ಸರ್. ಅದು DYSP Nanjundaiah ಅನ್ನೋರು ಅವ್ರು ಹೇಳ್ತಾ ಇದ್ರು, ನಾವು ಹೋಗಿ ಮಾಡ್ತಾ ಇದ್ವು. ಅವರೇ ಅದಕ್ಕೆಲ್ಲ
DOSB Nanjundappa ಏನಾಗ್ಬೇಕು ನಿಮಗೆ?
ಇದಕ್ಕೆ ಸಂಬಂಧ ಏನು?
ಅವರು ಚಿಕ್ಕಪ್ಪ ಆಗ್ಬೇಕು, ಅವ್ರು ಹೇಳ್ತಾ ಇದ್ರು, ಅವ್ರು ಮಾಡ್ತಾ ಇದ್ರು ಅಷ್ಟೇ ಸರ್.
ಅವರೇನು DOSBನವರು,
ನಾವು ಕಂಪ್ಲೇಂಟ್ ಮಾಡಿದೀವಿ. ಹೌದು, DYSP ಅವರು
ಗೌರ್ಮೆಂಟ್ ಆಫೀಸರು.
ಹೌದೌದು, ಅವರೇನೆ ಎಲ್ಲ ಇದಕ್ಕೆ ನಮ್ಗೆ ಇದು ಮಾಡ್ತಾ ಇದ್ದಿದ್ದು.
ಲ್ಯಾಂಡ್ಗೂ ಇದಕ್ಕೂ ಅವ್ರ ಸಂಬಂಧ ಅಂತ ಕೇಳ್ರಿ.
ಅವ್ರು ಹೇಳೋವಾಗ ನಾವು ಹೋಗಿ ಸೈಟು ರಿಜಿಸ್ಟರ್ ಮಾಡ್ಕೊಡ್ತಾ ಇದ್ವು.
ಈ ಲ್ಯಾಂಡ್ಗೂ ಅದಕ್ಕೂ ಸಂಬಂಧ ಇಲ್ಲ.
ಓಕೆ.
ಅವರು ಗಂಗೇನಹಳ್ಳಿ, ಆಮೇಲೆ ದೊಡ್ಡಬಳ್ಳಾಪುರ, ನೆಲಮಂಗ್ಲ ಎಲ್ಲ ಕಡೆನೂ ಅವರೇ ಹೇಳ್ತಾ ಇದ್ದಿದ್ದು.
ಅಲ್ಲಲ್ಲ ಅವ್ರ ಹೆಸರಲ್ಲಿ ಇದೆಯಾ ಈ ಜಮೀನು?
ಸೈಟ್ಗಳ ಬಗ್ಗೆನೂ ಗೊತ್ತಿರ್ಲಿಲ್ಲ. ಅವ್ರು ಬಂದ್ಬಿಟ್ಟು ಅವ್ರ ಹೆಂಡತಿ ಹೆಸರಲ್ಲೂ ಮಾಡ್ಕೊಂಡಿದ್ರು, ಒಬ್ರು ಬೇನಾಮಿ ಹೆಸರಲ್ಲೂ ಮಾಡಿದ್ರು.
ಅಲ್ಲ ಅಲ್ಲ, DOSP ಯಾರೋ ಹೇಳಿದ್ರಲ್ಲ,
ಹೌದೌದು, ಅವ್ರ ಹೆಂಡತಿ ಹೆಸರಲ್ಲಿ ಮಾಡ್ಕೊಂಡಿದ್ರು, ಎಲ್ಲ ಮಾಡ್ಕೊಂಡು.
ಏನು ಇದನ್ನ
ಹೌದೌದು, ಆ ಜಮೀನು ಅವರೇ. ಅದು ಕನ್ವರ್ಷನ್ ಕಾಪಿನೂ ಅವ್ರ ಹೆಂಡತಿ ಹೆಸರಲ್ಲೂ ಇದೆ, ಲಾವಣ್ಯ ಯಾರು ಅಂತ. ನಾನು ಮೀಡಿಯಾ ಇದರಲ್ಲೇ ಬಂದು ನಾನು ತೋರಿಸ್ತೀನಿ ಸರ್.
DOSP ಅವ್ರ ಹೆಸರೇನು ಹೇಳಿದ್ರಿ? ಅವ್ರ ಹೆಸರೇನು ಹೇಳಿದ್ರಿ?
ಲಾವಣ್ಯ ಯಾರು?
ಅಲ್ಲ, ಲಾವಣ್ಯ. DOSP ಹೆಸರು
ನಂಜುಂಡಯ್ಯ ಅಂತ.
ನಂಜುಂಡಯ್ಯ ಅನ್ನೋರು ಈಗ ಅಧಿಕಾರದಲ್ಲಿ ಇದಾರೆ ಅವರು.
ಹೌದು, ಅವರು ಲೋಕಾಯುಕ್ತ ರೇಡು ಆಯ್ತು ಮೊನ್ನೆ ಅವ್ರ ಮೇಲೆ.
ಅವ್ರ ಮೇಲೆ ರೈಡು ಆಯಿತು,
ಹೌದೌದು, 11.5 ಕೋಟಿನೋ 12 ಕೋಟಿನೋ ಪೇಪರಲ್ಲೂ ಎಲ್ಲ ಇದಾಗಿದೆ. ಎಸ್.ಎಂ. ಕೃಷ್ಣ ಸತ್ತಾಗ ಇದಾಗಿದೆ ನೋಡಿ ಸರ್.
ಅದೆಲ್ಲ ಮಾಡಿದಾರೆ ಅವರು. ಆಮೇಲೆ ಇನ್ನೊಂದು,
ಹಾ, ಅವ್ರ ಮೇಲೆ ಆಲ್ರೆಡಿ ಇದಾಗಿದೆ.
ಆ ವಿಚಾರಗಳು ಒಂದು ಕಡೆ ಆದರೆ ಪುಟ್ಟಲಕ್ಷ್ಮಿ ಏನು ಮಾಡ್ತಾರೆ
ಈ ಇದನ್ನು ಇದು ನಡೀತಾ ಇದೆ
ಓಕೆ, ಈಗ ಸರ್ ಇವಾಗ ಅದು ಬಿಡಿ, ಅದು ಅವ್ರು ಬೇರೆ ಏನು ಮಾಡಿದ್ರೋ ಫ್ರಾಡ್ ಮಾಡಿದ್ರೋ ರೈಡ್ ಆಗಿದೆ.
141 ಸೈಟು.
ಸರ್. ಒಂದು ನಿಮಿಷ, ನಾನು ಚಾಮುಂಡಿ ಬೆಟ್ಟದಲ್ಲಿದ್ದೀನಿ.
141 ಸೈಟು.
ಅಲ್ಲ, ಒಂದೆರಡು ನಿಮಿಷ ಕ್ಲಿಯರ್ ಕಟ್ ಹೇಳಿ ಸರ್. ಈಗ ಅವ್ರಿಗೆ
ನಾವು ಒಂದು ಮೀಡಿಯಾ ಆಮೇಲೆ ಬಂದು ಮಾತಾಡ್ತೀನಿ.
ಅಲ್ಲ ಮಾತು ಕ್ಲಿಯರಾಗಿ ಮಾತಾಡ್ಬಿಡಿ ಅಷ್ಟೇ, ಇರಲಿ ಬಿಡಿ. ಈಗ ಅವ್ರು ಯಾರು DOSP ಅಂತೆ
ಇಲ್ಲ ಇಲ್ಲ ಇಲ್ಲ, ಅವ್ರಿಗೂ ಇದಕ್ಕೂ.
ಏ ಅದಕ್ಕೆ.
ಸರ್, ಎಕ್ಸ್ಪ್ಲೇನ್ ಮಾಡಿ. ಇದು ಫಸ್ಟು ಇದ್ರ ಇಲ್ಲಿ ಲ್ಯಾಂಡ್ ಹೆಸರು.
ಹ್ಞೂ, ನೀವು ಹೇಳಿ.
ಲ್ಯಾಂಡ್
ಹ್ಞೂ.
ಮತ್ತೆ ಇದು ಪ್ಲೇಸ್ ಹೆಸರು ಇಲ್ಲ ಎಲ್ಲಿ ಬರೋದು?
ಹ್ಞೂ.
ಒಂಥರ ಮೋಸ ಆಗಿದೆ.
ಇದು ಇದು ಬೆಂಗಳೂರು ಗ್ರಾಮಾಂತರ ಬರ್ತದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಕಸ್ಬಾ ಹೋಬಳಿ ಬಂದು Bavikere village Bavikere survey number 101 survey number. ಈ ಸಂಬಂಧಪಟ್ಟಂಗೆ ಈ ಕಂದಾಯ ಇಲಾಖೆಯವರು ಫಸ್ಟ್ ಹೇಳ್ದಂಗೆ ನಿಮ್ಗೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದೀನಿ. ಅಂದರೆ ಕಂದಾಯ ಇಲಾಖೆಯಿಂದ ಈ ಥರ ನಮ್ಮ ಮೋಹನ್ ಟಿ ಅಂತ ಅಂದ್ಬಿಟ್ಟು ಫ್ರಾಡು ಸೈಟ್ ರಿಜಿಸ್ಟ್ರು ಬೇರೆ ಖಾತೆ ನಂಬರ್ ಹಾಕಿ 12 ಸೈಟು ರಿಜಿಸ್ಟ್ರ್ ಮಾಡಿರೋದ್ರಿಂದ ಅವರು ದೊಡ್ಡಬಳ್ಳಾಪುರ ಸಬ್ ರಿಜಿಸ್ಟ್ರ್ ಅವರು ಸಸ್ಪೆಂಡ್ ಆಗಿದ್ದಾರೆ ಅನ್ನೋದು ಒಂದು ವಿಚಾರ. ಎರಡನೇ ವಿಚಾರ, ಇವ್ರದ್ದು ಇಷ್ಟು ಏಜ್ ಆಗಿದ್ರು ಕೂಡ ಇವ್ರು ಬಾಡಿಗೆ ಮೇಲಲ್ಲಿದ್ದಾರೆ ಒಂದು. ಎರಡನೇದೇನೆಂದರೆ ಇವ್ರಿಗೆ ಏನೋ ಒಂದು ಇವ್ರು ಬರಬೇಕಾಗಿರೋ ಪಾರ್ಟಿಷನಲ್ಲಿ ಇಲ್ಲಿ ಹೈಡ್ ಮಾಡಿದ್ದಾರೆ. ಒಂದು 101 ಅಂದರೆ ಈ ಬಾವಿಕೆರೆ ಸರ್ವೆ ನಂಬರಲ್ಲಿ OB ಚೌಡಳ್ಳಿಯಲ್ಲಿ ಇನ್ನೊಂದು ಸ್ವಲ್ಪ ಪ್ರಾಪರ್ಟಿ ಇದೆ, ಅದರಲ್ಲಿ ತೋರಿಸಿದ್ದಾರೆ. ಅದರಲ್ಲಿ ಒಂದು 10 ಲಕ್ಷ ಕೊಡಿಸಿದ್ದಾರೆ ಇವ್ರಿಗೆ. ಈ ಥರ ಅದ್ರದ್ದು ಕೊಟ್ಟಿರೋವಂಥದ್ದು 5-5 ಲಕ್ಷದ ಚೆಕ್ಕು ಕೊಟ್ಟಿದ್ದಾರೆ.
ಅದರದ್ದು ಈ 2 ಲಕ್ಷ ಚೆಕ್ ಇದೆ ಇಲ್ಲಿ, ಚೆಕ್ ಕೊಟ್ಟಿದ್ದಾರೆ.
ಮಿಕ್ಕಿದ್ದು ಮಾತಾಡೋಣ
ಅಲ್ಲಿ OB Choli survey ನಂಬರ್ಗೆ ಸಂಬಂಧ 135ನೇ ಸರ್ವೆ ನಂಬರ್ಗೆ ಸಂಬಂಧಪಟ್ಟಂಗೆ ಡೇಟು ಪುಟ್ಟಲಕ್ಷ್ಮಮ್ಮನಿಗೆ ನಾನು ಫಸ್ಟು 1 ಲಕ್ಷ ತೋರಿಸ್ಬಿಡ್ತೀನಿ ಅವ್ರು ಹೆಂಗೆ ಮಾಡಿದ್ದಾರೆ ಫ್ರಾಡು ಅಂತ. ನೋಡಿ, ಇದು RD number. ಇದು ಮೋಹನ್ ಕುಮಾರ್ ಟೀನೇ ಅಪ್ಲೈ ಮಾಡ್ತಾರೆ, ಮೋಹನ್ ಕುಮಾರ್ ಟಿ ಅಪ್ಲೈ ಮಾಡ್ತಾರೆ. ಇದರಲ್ಲಿ ಅವರ ಫ್ಯಾಮಿಲಿ ಪೂರ್ತಿ ತೋರಿಸ್ತಾರೆ. ಇದರಲ್ಲಿ ಪುಟ್ಟಲಕ್ಷ್ಮಮ್ಮನ್ನ ತೋರಿಸ್ತಾರೆ. Puttalakshmamma daughter of
Guruswamy,
Puttalakshmamma daughter of Guruswamy, wife of Venkatagiriyappa ಅಂತ ತೋರಿಸ್ತಾರೆ. ಇದನ್ನು ತೋರಿಸಿ ಶಾಂತಿ ಇಸ್ಲಾಮಿಯಾ ಡೆವಲಪರ್ ಅನ್ನೋರ ಕಡೆಯಿಂದ ಡೇಟ್ 30/1/2020ರಲ್ಲಿ 4,95,000 ಕೊಡಿಸ್ತಾರೆ ಪುಟ್ಟಲಕ್ಷ್ಮಮ್ಮನ ಇದಕ್ಕೆ ಶಾಂತಿ ಇಸ್ಲಾಮಿಯಾ ಡೆವಲಪರ್ಸ್ ಕಡೆಯಿಂದ.
ಅದು ಯಾವ ಸರ್ವೆ ನಂಬರು ಯಾವ ಊರು ಅಂತ.
ಅದಾದ ನಂತರ ಅದಕ್ಕಿಂತ ಮುಂಚೆ 20/12/2018ರಲ್ಲಿ ಒಂದು ಚೆಕ್ ಕೊಡ್ತಾರೆ 4,95,000. ಅದಾದ ನಂತರ ಎಮ್ಮನಿಗೆ ಗೊತ್ತಿಲ್ದಂಗೆ ರಿಜಿಸ್ಟ್ರ್ ಮಾಡಿಸ್ಬಿಡ್ತಾರೆ ಜಾಗನ. ಅಲ್ಲಿ ಈ CM Tayanna ಅನ್ನೋರು ಏನಿದ್ದಾರೆ, ಬೆಂಗಳೂರು ಸೌತಲ್ಲಿ ಬಂದು ತಾಯಣ್ಣ ಉರುಫ್ CM Tayanna ಅಂತಾರೆ, ಬೆನ್ ಲೇಟ್ ಸರ್ಪಯ್ಯ ಅಂತ ತೋರಿಸ್ತಾರೆ. ಆ ಆಸ್ತಿ ಒಡೆಯೋದಕ್ಕೋಸ್ಕರ ಅಲ್ಲಿ ಸರ್ಪಯ್ಯನ ಮಗ ಅಂತ ತೋರಿಸ್ತಾರೆ, ಇಲ್ಲಿ ಆಸ್ತಿ ಒಡೆಯೋಕ್ಕೋಸ್ಕರ ಗುರುಸ್ವಾಮಿ ಮಗ ಅಂತ ತೋರಿಸ್ತಾರೆ. ಅದಕ್ಕೊಂದು ಡಾಕ್ಯುಮೆಂಟ್ ಕೊಡ್ತೀನಿ ನಿಮಗೆ.
ಒಂದು ನಿಮಿಷ ಸರ್, ಒಂದು ಡಾಕ್ಯುಮೆಂಟ್ ಕೊಡ್ತೀನಿ. ಇಲ್ಲಿ ಈ ಬಾವಿಕೆರೆಗೆ 101 ಸರ್ವೆ ನಂಬರ್ಗೆ ಸಂಬಂಧಪಟ್ಟಂಗೆ ಗುರುಸ್ವಾಮಿ ಮಗ ಅಂತ ತೋರಿಸ್ತಾರೆ. ಇಲ್ಲಿ ಕೊಟ್ಟು ಇಲ್ಲಿ ಯಾವ್ಯಾವ ಸೈಟ್ ಓನರ್ಗಳಿಗೆ ತೊಗೊಂಡಿದ್ದಾರೆ, ಆ ತೊಗೊಂಡಿರೋರಿಗೆಲ್ಲ ಇನ್ನೊಂದು ವಂಶವೃಕ್ಷ ತೋರಿಸ್ತಾರೆ. Same RD number, same RD number. ಇವರೇ ಮೋಹನ್ ಕುಮಾರ್ ಅನ್ನೋರೇ ಇದು ಮಾಡಿರೋದು, ಅಪ್ಲೈ ಮಾಡಿರೋದು. ನೋಡಿ, ಮೋಹನ್ ಕುಮಾರ್ ಟಿ ಅಂತಿದೆ, ಇದರಲ್ಲಿ ಕ್ಲಿಯರಾಗಿ ಕಾಣ್ತಿಲ್ಲ, ಇದರಲ್ಲಿ ಕಾಣುತ್ತೆ. ಸೇಮ್ RD number ಇದು ಎರಡು ಒಂದೇ RD number. ಇದರಲ್ಲಿ ಇಲ್ಲಿ ಸೈಟ್ಗಳು ತಗೊಳ್ಳೋ ಅಂಥ ಕಸ್ಟಮರ್ಗಳಿಗೆಲ್ಲ ಈ ವಂಶವೃಕ್ಷನ ತೋರಿಸ್ತಾರೆ. ಇದರಲ್ಲೊಂದು ಮೇಜರ್ ಟ್ವಿಸ್ಟ್ ಇದೆ. ಈಗ ನೀವು ಪತ್ರಕರ್ತರು ಪ್ರಶ್ನೆ ಮಾಡಿದಾಗ ಹೇಳ್ತಾರೆ ನಾನು ಇನ್ನೂ ಚಿಕ್ಕ ಹುಡುಗ ಅಂತ. ಈ ಚಿಕ್ಕ ಹುಡುಗ ಮಾಡಿರೋ ಕೆಲಸ ನೋಡಿ, ತುಂಬ ಚಿಕ್ಕ ಹುಡುಗ
ಎಲ್ಲ ನಮ್ಮಮ್ಮ ಮಾಡ್ತಿರೋದು, ನಮ್ಮಮ್ಮನ ಹೆಸರಿದೆ, ನನಗೇನು ಗೊತ್ತಿಲ್ಲ ಅಂತ ಅಂದ್ರು ಅವರು.
ಅಲ್ಲ. ಇದು ಮೋಹನ್ ಕುಮಾರ್ ಟಿ ಅಂತ ಅವರೇ ಅಪ್ಲೈ ಮಾಡಿರೋದಲ್ಲ, ಅಲ್ಲ ಅವರೇ ಅಪ್ಲೈ ಮಾಡಿರೋದು, ಅವರೇ ನೋಟ್ರಿ ಮಾಡಿಸಿರೋದು, ಅವರೇ ಇದು ಮಾಡಿರೋದು.
ಹಾಂ ಹಾಂ ಹಾಂ
ಇದು RD number ಇರೋ ತಹಸೀಲ್ದಾರ್, ಡೆಪ್ಯೂಟಿ ತಹಸೀಲ್ದಾರ್ ಸೈನ್ ಮಾಡಿ ಡಿಜಿಟಲ್ ಸೈನ್ ಇರುವಂಥ ವಂಶವೃಕ್ಷ ಇದು. ಸೊ ಇದರಲ್ಲಿ ತೋರಿಸ್ತಾರೆ, ಎಷ್ಟು ಬುದ್ಧಿವಂತಿಕೆಯಿಂದ ತೋರಿಸ್ತಾರೆ ಅಂತಂದರೆ, ಬರೀ ಫಸ್ಟ್ ಶೀಟಲ್ಲಿ ಪಾರ್ವತಮ್ಮ, ಚಂದ್ರಬಾಬು, ರಾಧಾ, ಕಿಶೋರ್, ಮೋಹನ್ ಕುಮಾರ್ ಟಿ ಇವ್ರ ಹೆಸರುಗಳಿರೋದನ್ನು ಒಂದರಲ್ಲಿ ತೋರಿಸ್ತಾರೆ. ಇನ್ನೊಂದು ಪಿಸ್ಟ್ ತೋರಿಸ್ತೀನಿ ನೋಡಿ. ಇದು 10ಕ್ಕೆ ಎಂಡ್ ಆಗುತ್ತೆ ಸೀರಿಯಲ್ಲು, 6ಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ನೋಡಿ, 1ರಿಂದ ಸ್ಟಾರ್ಟ್ ಆಗಿ 8ಕ್ಕೆ ಎಂಡ್ ಆಗುತ್ತೆ. ಒಂದರಲ್ಲಿ 9ನೇ ಸೀರಿಯಲ್ ನಂಬರು ಪುಟ್ಟಲಕ್ಷ್ಮಮ್ಮ ಇರ್ತಾರೆ. ಅಲ್ಲಿ ಕನಕಪುರ ರೋಡ್ ಓಬಿ ಚುರಳ್ಳಿಯಲ್ಲಿ 9ನೇ ನಂಬರ್ ಸೀರಿಯಲ್ ನಂಬರ್ ತೋರಿಸಿ ಈ 2 ಕೋಟಿ 40 ಲಕ್ಷದೊಂದು ಸೇಲ್ ಡೀಡ್ ಮಾಡಿ ಒಂದು ಎಕರೆ 20 ಗುಂಟೆ ಜಮೀನನ್ನ ಸೇಲ್ ಮಾಡ್ತಾರೆ. ಆಯಿತಾ? ಇಲ್ಲಿ ನೋಡಿ ಸೀರಿಯಲ್ ನಂಬರ್ ನೋಡಿ, 1 2 3 4 5 6 7 8. ಇಲ್ಲಿ ಸೀಲ್ ಒಳಗಡೆ ಇದೆ CM ತಾಯಣ್ಣನ ಹೆಸರು. 8ಕ್ಕೆ ಎಂಡ್ ಆದರೆ ಕಂಟಿನ್ಯೂಷನ್ ನಂಬರು 9 ಇರಬೇಕು. ಆದರೆ ಇಲ್ಲಿ ಇವರು 6 ತೋರಿಸ್ಕೊತಾರೆ. ಇಲ್ಲಿರೋರಿಗೆ 6ರಿಂದ ಪಾರ್ವತಮ್ಮನ ತೋರಿಸ್ತಾರೆ. ಅದೇ ಇನ್ನೊಂದು ಫ್ಯಾಮಿಲಿ ಟ್ರೀಯಲ್ಲಿ ನೋಡಿ, ಇಲ್ಲಿ ಸೇಮ್ 8ಕ್ಕೆ ಎಂಡ್ ಆಗತ್ತೆ, 9ರಲ್ಲಿ ಪುಟ್ಟಲಕ್ಷ್ಮಮ್ಮ ಇದ್ದಾರೆ. ಇಲ್ಲಿ
ಸರ್, ಇವಾಗ ಅಂದ್ರೆ ಒಂದ್ ಕಡೆ ಫ್ಯಾಮಿಲಿ ಟ್ರೀನಲ್ಲಿ ಏರ್ ಸೇರಿಸಿದ್ದಾರೆ, ಇನ್ನೊಂದ್
ಒಂದು
ಇನ್ನೊಂದು ಕಡೆ ಸೇರಿಸಿಲ್ಲ.
ಕಡೆ ಸೇರಿಸಿಲ್ಲ. ಇಷ್ಟು ಕನ್ಫ್ಯೂಷನ್.
ಒಂದು ಒಂದು.
ಕಡೆ ಸರ್ಪೈನ್ ಮಗ ಅಂತಾರೆ.
ಓಕೆ,
ಬೆಂಗಳೂರು ಸೌತಲ್ಲಿ ಸರ್ವೆ ನಂಬರ್ 135ಕ್ಕೆ ಸಂಬಂಧಪಟ್ಟಂಗೆ 1 ಎಕರೆ 20 ಗುಂಟೆ ಜಮೀನು ಸೇಲ್ ಮಾಡಿದಾಗ ಸರ್ಪೈನ್ ಮಗ ಅಂತಾರೆ.
ಎರಡು ಎರಡು ಫೇಕು.
ಅದನ್ನು ಡಾಕ್ಯುಮೆಂಟ್ ತೋರಿಸಿದ್ದೀನಿ ನಿಮಗೆ, ಸೇಲ್ ಡೀಡ್ನ.
ಓಕೆ
ಒಂದು ಕಡೆ ಸರ್ಪೈನ್ ಮಗ ಅಂತಾರೆ CM Tayanna.
ಇಲ್ಲಿ ಬಾವಿಕೆರೆ ಸರ್ವೆ ನಂಬರ್ಗೆ ಬಂದಾಗ ಗುರುಸ್ವಾಮಿ ಮಗ ಅಂತಾರೆ. ಇವರು ಯಮನ್ಗೆ ಮೋಸ ಮಾಡೋ ಉದ್ದೇಶದಿಂದನೇ, ಇವು ಯಮನ್ಗೆ ಮೋಸ ಮಾಡೋದಲ್ಲ ಅಂತ ಸಾರ್ವಜನಿಕರಿಗೆ ಮೋಸ ಮಾಡಬೇಕು ಅನ್ನೋದು ಇವ್ರ ಮೇನ್ ಇಂಟೆನ್ಷನ್ನು.
ಇದು ಪರ್ಟಿಕ್ಯುಲರ್ ಆಗಿ ಡಾಕ್ಯುಮೆಂಟ್ ಎಲ್ಲ ಸೃಷ್ಟಿ ಮಾಡಿರೋಂಥದ್ದು.
ಇವರು ಮತ್ತು ಮಂಜುನಾಥ್ ಒಬ್ಬರು ಡೆವಲಪರು, ಮಂಜುನಾಥ್ ಅಲಿಯಾಸ್ ಜುಟ್ಟು ಮಂಜು ಅಂತ
ಧಾತ್ರಿ ಡೆವಲಪರ್ಸ್ ಅಂತ ಮಂಜುನಾಥ್ ಅಂದ್ಬಿಟ್ಟು ಅವ್ರ ಮಾರ್ಕೆಟಿಂಗ್ ಟೀಮ್ ಅವರು ಒಂದು, ಎರಡನೇವರು ಮಂಜುನಾಥ್ ಅಂದ್ಬಿಟ್ಟು ಡೆವಲಪರ್ ಅಂತ ಅವರು, ಅಲಿಯಾಸ್ ಜುಟ್ಟು ಮಂಜು ಅಂತ, ಇವರು ಇಬ್ಬರು ಆಯಿತು. ಮೂರನೇ ಅವರು ಬಂದು ಇವ್ರು ಮೋಹನ್. ಇವ್ರು ಮೂರು ಜನನ್ನು ಸೇರ್ಕೊಂಡು ಇವು EM ಮೋಸ ಮಾಡಿರೋದಲ್ಲದೆ ಸಾರ್ವಜನಿಕರಿಗೆ ಅಂದರೆ ಇವಾಗ ಏನು ಸೈಟ್ ತಗೊಂಡಿದ್ದಾರೆ ಅವ್ರಿಗೂ ಫ್ರಾಡ್ ಮಾಡಿದ್ದಾರೆ.
ಸೈಟ್ ತೊಗೊಂಡಿದ್ದಾರೆ ಸರ್, ಹೌದೌದು.
ಅಂದರೆ ಇದನ್ನು ವಂಶವೃಕ್ಷನ ಹೈಡ್ ಮಾಡಿದ್ದಾರೆ.
131 ಸೈಟು, 131 ಇಲ್ಲಿ ತನಕ 131 ಸೈಟ್ ರಿಜಿಸ್ಟರ್ ಮಾಡಿಸವ್ರೆ. ರಿಜಿಸ್ಟರ್ ಮಾಡ್ಸಿರೋದಕ್ಕೆ ಈ ಎಲ್ಲದಕ್ಕೂ ಇದಕ್ಕಿಂತ ಮುಂಚೆ ರಿಜಿಸ್ಟರ್ ಮಾಡ್ಸಿರೋಂಥ ಟೈಮಲ್ಲಿ 3 OS case pending ಇರುತ್ತೆ. ಒಂದು ಪುಟ್ಟಲಕ್ಷ್ಮಮ್ಮಂದಿರುತ್ತೆ, ಒಂದು ಶ್ರೀನಿವಾಸ ಅನ್ನೋರ್ದಿರುತ್ತೆ, ಒಂದು ಪದ್ಮನಾಭ ಅನ್ನೋರ್ದಿರುತ್ತೆ. 3 ಪೆಂಡಿಂಗ್ ಇದ್ದರೆ 3 ಪೆಂಡಿಂಗ್ ಇರೋ ಕೇಸ್ ಪೆಂಡಿಂಗ್ ಇರೋವಂಥ ಜಾಗನ ಸಬ್ ರಿಜಿಸ್ಟರ್ಗಳನ್ನ ಅಡ್ಜಸ್ಟ್ ಮಾಡ್ಕೊಂಡು ಇವರು 131 ಸೈಟ್ನು ರಿಜಿಸ್ಟರ್ ಮಾಡಿಸ್ತಾರೆ. ಅದಾದ ನಂತರ ಗೌರ್ಮೆಂಟ್ ಕಣ್ಣಿಗೆ ಮಣ್ಣೆರ್ಚೋ ಥರ 12 ಖಾತಾನ ದೊಡ್ಡಬಳ್ಳಾಪುರ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಒಂದೇ ಈ ಖಾತಾ ನಂಬರ್ ಹಾಕಿ, ಇದಕ್ಕೆ ಮುಂಚೆ ನಿಮ್ಗೆ ಡಾಕ್ಯುಮೆಂಟ್ ತೋರಿಸಿದ್ದೀನಿ, ಈ ಒಂದೇ ಈ ಖಾತಾ ನಂಬರ್ ಹಾಕಿ 12 ಒಂದೇ ದಿನ ರಿಜಿಸ್ಟರ್ ಮಾಡಿಸ್ತಾರೆ.
ಒಂದೇ ಸೈಟ್
ಅದನ್ನು ನಾವು DRಗೆ ಕಂಪ್ಲೇಂಟ್ ಮಾಡಿರ್ತೀವಿ, ಕಂದಾಯ ಸಚಿವರಿಗೂ ಕಂಪ್ಲೇಂಟ್ ಮಾಡಿರ್ತೀವಿ. ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಅದನ್ನು ಮಾಡಿದಂಥ ಸಬ್ ರಿಜಿಸ್ಟ್ರಾರ್ ಸಸ್ಪೆಂಡ್ ಆಗಿದ್ದಾರೆ ಅಂತ ಮಾಹಿತಿ ಇದೆ, ನಮಗೆ ಗೊತ್ತೇ ಕನ್ಫರ್ಮ್ ಇಲ್ಲ, ಮಾಹಿತಿ ಇದೆ, ಅದನ್ನು ತಿಳ್ಕೊಬೇಕು ನಾವು, ಇಲ್ಲ ನೀವೇ ತಿಳ್ಕೊಬೇಕು.
ಇದೇ ವಿಷಯ ಸಸ್ಪೆಂಡ್ ಆಗೋದಾ?
ಇದೇ ವಿಷಯಕ್ಕೆ ಸಸ್ಪೆಂಡ್ ಆಗಿದ್ದಾರೆ ಅಂತ
ಇದೇ ವಿಚಾರಕ್ಕೆ ಸಸ್ಪೆಂಡ್ ಆಗಿದ್ರೆ ಮಾಹಿತಿ ಇದೆ,
ಓಕೆ ಓಕೆ,
ಮಾಹಿತಿ ಇದೆ, ಅದು ನಮಗೆ ಕನ್ಫರ್ಮ್ ಇಲ್ಲ.
ಅದನ್ನ ಕೂಲಂಕುಷವಾಗಿ ಅವರು ಸಸ್ಪೆಂಡ್ ಆಗಿದ್ರೆ ಇನ್ನೊಂದ್ಸರಿ ಆ ಅಧಿಕಾರಿ ಹತ್ರ ಅಂದರೆ ಆ ಕಚೇರಿಗೆ ಹೋಗಿ ಇನ್ನೊಂದ್ಸರಿ ಕ್ರಾಸ್ ವೆರಿಫಿಕೇಷನ್ ಮಾಡ್ಕೋಬೇಕು. ಆಲ್ಮೋಸ್ಟ್ ಸಸ್ಪೆಂಡ್ ಆಗಿದ್ದಾರೆ ಅಂತಲೇ ಈ ವಿಚಾರಕ್ಕೆ ಅಂತಲೇ ಕ್ಲಾರಿಫಿಕೇಷನ್ ಇದೆ.
ಅದು ತಾವುಗಳು ಒಂದ್ಸಲ ಇದನ್ನು ಮಾಡಬೇಕಾಗತ್ತೆ. ಎರಡನೇದಾಗಿ ಇಲ್ಲಿ 131 ಜನ ಯಾರು ಸಫರ್ ಆಗಿದ್ದಾರೆ, ಈ ಅಮ್ಮನ ಬಿಟ್ಟು ನಾವು ಪಬ್ಲಿಕ್ ಕನ್ಸರ್ನಾಗಿ ಮಾತಾಡೋದಾದರೆ 131 ಜನಕ್ಕೂ ಮೋಸ ಮಾಡಿದ್ದಾರೆ.
ಹೌದು,
ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಯಾಕೆ ಅಂತಂದರೆ ಜನ ಸೈಟು ಈಗ ಒಬ್ಬರು ಬಂದಿದ್ರು ಇದಕ್ಕಿಂತ ಮುಂಚೆ, ಒಬ್ಬರು ಬಂದು 50 ಲಕ್ಷ ಕೊಟ್ಟು ಸೈಟ್ ತೊಗೊಂಡಿದ್ದೀನಿ, ನನ್ನ ಹೆಂಡ್ತಿಗೆ ಏನಾದರೂ ಈ ವಿಚಾರ ಗೊತ್ತಾದರೆ ನೇಣು ಹಾಕೊಂಡು ಸತ್ತೋಗ್ತಾಳೆ ಅಂತಂತಂದ್ರು. ಈ ಕಷ್ಟಪಟ್ಟಿರೋ ದುಡ್ಡನ್ನ ಇಂಥೋ ಫ್ರಾಡ್ ಯಾರು ಈ ಮಂಜುನಾಥ್ ಡೆವಲಪರ್ ಜುಟ್ಟು ಮಂಜು, ಯಾರೋ ದಾತ್ರಿ ಡೆವಲಪರ್ ಮಂಜು, ಇವ್ರುಗಳಿಗೆಲ್ಲ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು.
ಧಾತ್ರಿ ಡೆವಲಪರ್ಸ್ ಮಂಜು ಮತ್ತು ಮೋಹನ್
ಗಂಭೀರವಾಗಿ ಪರಿಗಣಿಸಿ ಇಂಥ ಮಾರ್ಕೆಟಿಂಗ್ ಕಂಪನಿಗಳನ್ನ ಸಸ್ಪೆಂಡ್ ಮಾಡಿ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿ ಇವ್ರನ್ನ ಬಂಧಿಸಿ ಇಮ್ಮಿಡಿಯೇಟಾಗಿ ಜೈಲ್ಗೆ ಕಟ್ಟಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ ಅಂತಂದರೆ 131 ಜನ ಒಂದು ವೇಳೆ ಕಾನೂನಲ್ಲಿ ಯಮನ್ಗೆ ರೈಟ್ ಸಿಗುತ್ತೆ.
ಇದೇ ಥರ
ನಾವು ಸಾರ್ವಜನಿಕರ ಪರವಾಗಿ ಮಾತಾಡೋದಾದಾಗ ಸಾರ್ವಜನಿಕರು 131 ಜನ ಏನಾಗಬೇಕು? ಅವರು ಆರಾಮಾಗಿ ಎಂಜಾಯ್ ಮಾಡ್ತಾರೆ.
ಅವರು
ಈಗ ನೀವು ಫೋನ್ ಮಾಡಿ ಕೇಳಿದ್ರೆ ನಾನು ಇನ್ನೂ ಚಿಕ್ಕ ಹುಡುಗ ಅಂತಾನೆ. ಚಿಕ್ಕ ಹುಡುಗ ಅಂತಂದವನು ಈ ಚಿಕ್ಕ ಹುಡುಗ ಈ ವಂಶವೃಕ್ಷನ ಇಷ್ಟು ಕ್ರಿಮಿನಲ್ ಆಗಿ ಯಾರಾದರೂ ಫ್ರಾಡ್ ಮಾಡೋಕ್ಕೆ ಸಾಧ್ಯನಾ?
130 ಸೈಟ್ ರಿಜಿಸ್ಟರ್ ಮಾಡಿದ್ದಾರೆ. ಹ್ಯಾಂಡಲ್ ಮಾಡೋಕ್ಕಾಗತ್ತಾ? ಚಿಕ್ಕ ಹುಡುಗ ಅದನು.
ಚಿಕ್ಕ ಹುಡುಗ ಯಾರಾದರೂ ಈ 12 ಈ ಖಾತಾಗಳನ್ನ ಒಂದೇ ಈ ಖಾತಾ ನಂಬರ್ ಹಾಕಿ ರಿಜಿಸ್ಟರ್ ಮಾಡೋಕ್ಕಾಗತ್ತಾ?
ಇಷ್ಟು ಸೈಟ್ಗಳನ್ನ ಸೇಲ್ ಮಾಡಿ ಸುಮಾರು 40 ಕೋಟಿ, ನಿಯರ್ಲಿ 40 CR, 40 ಕೋಟಿ ರೂಪಾಯಿ ಈ ಪಬ್ಲಿಕ್ ದುಡ್ಡಿದು.
ಸರ್, ಈಗ ಇದು
ಲೋನ್ಗಳು ತೊಗೊಂಡಿರ್ತಾರೆ, ಕಷ್ಟಪಟ್ಟಿರ್ತಾರೆ, ಒಡವೆ ಅಡ ಇಟ್ಟಿರ್ತಾರೆ. ಅದಕ್ಕೆ ನಾವು ಗೌರ್ಮೆಂಟ್ನ ನಾವೇನು ರಿಕ್ವೆಸ್ಟ್ ಮಾಡ್ತೀವಿ ಅಂತಂದರೆ, ಸರ್ಕಾರ ಮಾನ್ಯ ಗೃಹ ಮಂತ್ರಿಗಳು ಇದನ್ನು ಗಂಭೀರವಾಗಿ ಪರಿಗಣಿಸಿ, ಯಾರು ಡೆವಲಪರ್ ಇದ್ದಾರೆ, ಯಾರು ಮಾರ್ಕೆಟಿಂಗ್ನವ್ರು ಇದ್ದಾರೆ, ಮತ್ತು ಯಾರು ಲ್ಯಾಂಡ್ ಲಾರ್ಡ್ ಇದ್ದಾರೆ, ಇವರು ಈ ಥರ ಪಬ್ಲಿಕ್ಕಿಗೆ ಮೋಸ ಮಾಡೋದ್ರಿಂದ ಇದನ್ನು ಪಬ್ಲಿಕ್ ಕೇಸಾಗಿ ತಗೊಂಡು ಇವ್ರನ್ನ ಜೈಲ್ಗೆ ಕಟ್ಟಿದ್ರೆ ಮುಂದೆ ಯಾವ ಡೆವಲಪರ್ಗಳು ಈ ಥರ ಪಬ್ಲಿಕ್ಕಿಗೆ ಮೋಸ ಮಾಡೋದಿಲ್ಲ.
ಮಾನ್ಯ ಯಾರು ಡೆವಲಪರ್ ಇದ್ದಾರೆ, ಆಮೇಲೆ ಯಾವ ಓನರ್ ಅಂತ ಅಂದ್ಬಿಟ್ಟು ತೋರಿಸ್ಬಿಟ್ಟು
ಇದನ್ನು ಹೋಮ್ ಮಿನಿಸ್ಟ್ರು ಗಂಭೀರವಾಗಿ ಪರಿಗಣಿಸಬೇಕು.
ಸರ್, ಇದು DC converted ಅಥವಾ just?
DC conversion ಆಗಿದೆ, ಬೇರೆ ಏನು ಅಪ್ರೂವಲ್ಗಳು ತೊಗೊಂಡಿಲ್ಲ.
DC conversion ಆಗಿದೆ 2016ರಲ್ಲಿ.
ಓಕೆ.
ಒಂದು ಅಪ್ರೂವಲ್ ತೊಗೊಂಡಿದ್ದಾರೆ, ಮಳೆ ಬಂತು,
ಸ್ಥಳೀಯ ಪ್ರಾಧಿಕಾರಗಳಿಂದ ಇಲ್ಲಿ ವಿಚಾರ ಮಾಡ್ಬಿಡೋಣ, ಎರಡು ಎರಡು ವಿಚಾರ ಕ್ಲಿಯರ್ ಮಾಡ್ಬಿಡೋಣ.
ಸ್ಥಳೀಯ ಪ್ರಾಧಿಕಾರಗಳಿಂದ ತೊಗೊಂಡಿದ್ದಾರೆ,
ಅದೇ ಹಂಗೆ ಇಲ್ಲ, ನಿಮ್ಗೇನು ಬರ್ತಿಲ್ವಲ್ಲಿ ಮಳೆ? ಹಾಂ, ಹಂಗೆ ಮುಗಿಸ್ಬಿಡೋಣ ಸುಮ್ಮನೆ, ಯಾಕೆ ಅಲ್ಲಿ ತಗೊಂಡೋಗಿ ಇಲ್ಲಿ ತಗೊಂಡೋಗಿ.
ಸ್ಥಳೀಯ ಪ್ರಾಧಿಕಾರಗಳಿಂದ ಅಪ್ರೂವಲ್ ತೊಗೊಂಡಿದ್ದಾರೆ ಅಂತಾರೆ. ಇಲ್ಲಿ ತನಕ ನಮಗೆ ಬಂದಿರೋ ಮಾಹಿತಿ ಪ್ರಕಾರ 101 ಬಾವಿಕೆರೆ ಸರ್ವೆ ನಂಬರ್ದು ಟ್ಯಾಕ್ಸೇ ಪೇ ಮಾಡಿರಲ್ಲ.
ಯಾವ ಸ್ಥಳೀಯ ಅಂದರೆ ಉಂಡೆ ಖಾತಾ ಅಂತ ಇದು ಪಂಚಾಯತಿಯಿಂದ ಕೊಡ್ತಾರಲ್ಲ, ಆ ಖಾತೆ ಕೂಡ ಮಾಡಿಸ್ಕೊಂಡಿಲ್ಲ ಒಂದು.
ಸ್ಥಳೀಯ.
ಎರಡನೇದು ಯಾವುದೇ ರೀತಿ.